ಎಲ್ಲ ಮಾಡೋದು ಮುಗೀತು. ಬೇಕನ್ನಿಸ್ತು. ಮೆಣ್ಸಿನ್ಕಾಯಿ ತಡಿ ಕೊಡ್ತೀನಿ. ಮೆಣ್ಸಿನ್ಕಾಯಿನ ಹುರಿಯಾಕತ್ತೀನಿ ರೀ.
ಇಲ್ಲ, ನೀವು ಕುಂದ್ರಿ ಬಂದೆ.
ಏನಂದ್ರೆ ಬೇಗ ಬರ್ರಿ. ಅದೇ ಪೇಷನ್ಸ್ ಅಂತ ತಾಳ್ಮೆನ ಹಿಂದಿ ಒಳಗೆ ಏನಂತಾರೆ ಹೇಳ್ಬಿಡ್ರಿ.
ಹ್ಮ್
ಮೂರು ಭಾಷೆ ಆಗ್ಬಿಡ್ತಾವೆ ಹಿಂದಿ ಒಳಗೆ.
ಹ್ಮ್ ಸಬರ್ ಕರೋ ಅಂತಾರ, ಅಷ್ಟು ಗೊತ್ತಿಲ್ಲ ನಮಗೆ. ಜರ ಸಬರ್ ಕಷ್ಟ ಗೊತ್ತೈತಿ.
ಗೊತ್ತೈತೇನು? ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಐದು ಭಾಷೆ ಅದಾವ್ರಿ ಅವ್ರಿಗೆ. ಐದು ಭಾಷೆ ಗೊತ್ತದಾವ, ಎಲ್ಲ ಅರ್ಧಂಬರ್ಧ.
ಪರ್ಟಿಕ್ಯುಲರ್ ಆಗಿ ಏನ ಅಂತಾರ, ಹೋಗ್ಲಿ ಬಿಡ.
So beautiful, so beautiful.
ಹ್ಞೂ
Let it in wow, wow, wow.
ವಾ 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 ವಾ, so beautiful, so elegant, just looking like ವಾ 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 ತನು ವಾ ವಾ ವಾ. ಏನು
ಗೆಸ್ ಮಾಡ ನೋಡಮ್ಮ.
ಒಂದೆಲಗನ ಒಂದೆಲಗ ಏನ?
ಒಂದೆಲಗ ಒಂದ್ ಎಲಗ ಎರಡು ಎಲಗ.
ನೆಕ್ಸ್ಟು ಜಾಮೂನ್ ನೋಡ್ರಿ, ಇದ್ರಾಗ ಮಾಡಿಟ್ಟೀನಿ. ಇನ್ನೂ ದೊಡ್ಡ ಹೋಕ್ಕವ್ರಿ ಅವು.
ಪಕ್ಕ ವೆಜಿಟೇರಿಯನ್. ಹಾ, ಉಳ್ಳಾಗಡ್ಡಿ ಒಂದು ಕಮ್ಮಿ ಆಗಿತ್ತು ನಾನು. ಪಕ್ಕ ಉತ್ತರ ಪಕ್ಕ ಉತ್ತರ ಕನ್ನಡ ಮಂದಿ ಊಟ ನೋಡ್ರಿ, ಜವಾರಿ ಊಟ.
ಜವಾರಿ ಊಟ, ಜವಾರಿ ಊಟ. ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರ್ರಿ ಸ್ನೇಹಿತರೆ, ಇವತ್ತು ನಾನು Whole day vlog share ಮಾಡ್ಕೊಳತ್ತೀನಿ, routine share share ಮಾಡ್ಕೊಳತ್ತೀನಿ ನಿಮ್ಮ ಜೊತೆಗೆ ಏನೆಲ್ಲ ಕೆಲಸ ಇರುತ್ತಾ ಅಂಥೇಳಿ. ಈಗ ನಾನು ಎಲ್ಲ ಕೆಲಸ ಮುಗಿದ್ಮೇಲೆ ಹಿಡಿದ್ಬಿಟ್ಟಿನಿ. ಯಾಕಂದ್ರೆ ಕೆಲಸ ಮಾಡುವಾಗ ವಿಡಿಯೋ ಮಾಡ್ಕೊತಾ ಕೂಡೋದು ಮತ್ತು ಸ್ವಲ್ಪ ನಂಗೆ ಲೇಟ್ನ ಅನ್ಸಾಕತ್ತೈತಿ. ಹಾಗಾಗಿ ಮಾಮೂಲಿ ನೀವೆಲ್ಲ ನೋಡಿದ್ದೆ ಐತಲ್ಲ ಅಂಥೇಳಿ ಈಗೆಲ್ಲ ನಂಗೆ ಕ್ಲೀನಿಂಗ್ ಎಲ್ಲ ಕೆಲಸ ಮುಗ್ದೈತಿ. ಅಲ್ಲಿ ಟೈಮ್ ನೋಡಿರಿ, ತೋರ್ಸಿನಾಗಲೇ ಏಳು ಹದಿನೈದು ಆಗೈತಿ. ಅಷ್ಟರೊಳಗೆ ಜ ಇದು ಏನು ಕೆಲಸ ಆಯಿತು. ತನ್ಮಯ್ ಇನ್ನೂ ಮಕ್ಕೊಂಡಾನ ಇವತ್ತು, ಗ್ರೇಟ್. ಯಾಕಂದ್ರೆ ಅವನದು ಏಳು ಗಂಟೆ ಅನ್ನತ್ಲೆ ಎದ್ದು ಬಂದಿರೋವನು. ಇವತ್ತು ಮನ್ವಿತ್ ಎದ್ರು ಅವನು ಎದ್ದಿಲ್ಲ. ನೈಟೆಲ್ಲ ಲೇಟಾಗಿ ಮಲ್ಕೊಂಡಾನ. ಹಾಗಾಗಿ ಈಗ ರಂಗೋಲಿ ಎಲ್ಲ ಹಾಕಿ ಎಲ್ಲ ಕ್ಲೀನ್ ಎಲ್ಲ ಮಾಡಿ ಒಳಗಡೆ ಬಂದೆ. ಸ್ವಲ್ಪ ಹಾಲು ಇತ್ತು ರೀ ರಾತ್ರಿ ಇದು ಉಳಿದಿತ್ತು, ಹಾ ಚಹಾ ಮಾಡೋಣ ಅಂತ ಅಂದ್ಕೊಂಡು ಬಿಸಿಗಿಟ್ಟೆ. ಅದು ಚಹಾ ಮಾಡೋಕೆ ಆಗಲಿಲ್ಲ, ಯಾಕಂದ್ರೆ ಅಷ್ಟು ಕೆಲಸ ಆಗುತ್ತೆ. ಒಂದೇನೋ ನಮಗೋಸ್ಕರ ನಾವು ಮಾಡ್ಕೋಬೇಕಂತೇಳಿ ಅಂದ್ಕೊಂಡಿರ್ತೀವಿ ರೀ. ಮಕ್ಕಳಿಗೆ ನಾಷ್ಟ ಮಾಡಿಸೋದು, ಅವ್ರಿಗೆ ಏನು ಸ್ನಾನ, ಅವ್ರಿಗೆ ನೀಟ್ ಮಾಡಿ ಸ್ಕೂಲ್ ಕಳ್ಸೋದು, ಅದಿಷ್ಟು ಅನ್ನೋದ್ರೊಳಗೆ ನಾವು ಒಂದೇನೋ ಮಾಡ್ಕೋಬೇಕಂದಿದ್ದೆಲ್ಲ ಅದನ್ನ ಲೆಕ್ಕಕ್ಕೆ ಹಿಡಿಯೋದಿಲ್ಲ, ಅಲ್ಲೇ ಮ ಸೈಡ್ ಸರಿಸಿ ಬಿಡ್ತೀವಿ. ಒಂದು ಸ್ವಲ್ಪ ಬಿಚ್ಚನ್ ಬೆಚ್ಚನೆ ನೀರು ಕುಡಿದು ಏನದು ಚಹಾ ಟೈಮನ್ನ ಮುಗಿಸ್ಬಿಡ್ತೀವಿ. ಅಲ್ಲಿಂದ ಮತ್ತೆ ಏನೋ ಮನ್ವಿತಗೆ ಇವತ್ತು ಏನು ಭಾಳ ದಿನ ಆಗಿತ್ತು ಕೇಳಿ, ಮಮ್ಮಿ ಇವತ್ತು ನನಗೆ ಸ್ಯಾಂಡ್ವಿಚ್ ಮಾಡಿಕೊಡು, ಸ್ಯಾಂಡ್ವಿಚ್ ಮಾಡಿಕೊಡು, ಅಕ್ಷತಾ ಕೊಟ್ಟಿದ್ದು ಸ್ಯಾಂಡ್ವಿಚ್ ಮೇಕರ್ ಐತಲ್ಲ ಅದ್ರಾಗ ಮಾಡಿಕೊಡು ಅಂತ ಅಂದ. ಅದು ಸ್ಯಾಂಡ್ವಿಚ್ ಮೇಕರ್ ಪೂರ್ತಿ ಮೇಲೆ ಇಡ್ಸ್ಬಿಟ್ಟೇನಿ ರೀ, ನೆನಪೇ ಇಲ್ಲ ನಂಗೆ. ಗ್ಯಾಸ್ ಕಟ್ಟಿ ಮೇಲೆ ಇಡೋಕೆ ಜಾಗ ಕಡಿಮೆ ಐತಲ್ಲ, ಅದು ನಂಗೆ ತಗೊಳಕ್ಕೆ ಬರಲಿಲ್ಲ. ಅದಕ್ಕೆ ಅದನ್ನ ಸ್ವಲ್ಪ ಹೊತ್ತು ರಮ್ಸಿದೆ, ಇಲ್ಲ ಕಂದ ಹಂಗೆ ಮಾಡ್ಕೊಡ್ತೀನಿ, ಮೊದ್ಲು ಹಂಗೆ ಮಾಡ್ತಿದ್ನಲ್ಲ ಹಂಗೆ ಹಂಚ್ ಮೇಲೆ ಮಾಡ್ಕೊಡ್ತೀನಿ ಕಂದ, ಇನ್ನೊಂದು ಸರಿ ಪಪ್ಪ ಬಂದಮೇಲೆ ತೆಗಿಸ್ಕೊಂಡು ಮಾಡ್ತೀನಿ ಅಂತ ಹೇಳಿ ಅವ್ನು ರಮ್ಸತ್ಲೆ ಸಾಕು ಸಾಕಾಗಿತ್ತು ರೀ. ಯಾಕಂದ್ರೆ ಅದನ್ನು ಅದ್ರಾಗ ಮಾಡಿದ್ರೆ ಅವು ಸ್ವಲ್ಪ ಗ್ರಿಲ್ ಗ್ರಿಲ್ ಬರ್ತಲ್ಲ ರೀ, ಅದ್ರ ಲೈನ್ ಲೈನ್ ಬಿದ್ದಿರ್ತೈತೆ, ಅದಕ್ಕೆ ಖುಷಿ ಪಡ್ತಾನೆ ಅವನು ಅದು ಆಗೋದು ನೋಡಿ. ಹಾಗಾಗಿ ಸ್ವಲ್ಪ ರಮ್ಸಿದೆ, ಅರ್ಥ ಮಾಡ್ಕೊಂಡ.
ಇದಾಗ ಮಾಡಿಕೊಟ್ರೆ ಹಂಚಿನಾಗ. ನಾ ಮಾಮೂಲಿ ಯಾವಾಗಲೂ ಹಿಂಗೆ ಮಾಡ್ತಿದ್ದೆ, ಮಾಡಿಕೊಟ್ಟೆ, ಭಾಳ ಇಷ್ಟಪಟ್ಟ. ಅದಕ್ಕೇನು ಅದು ಒಳಗೆ ಮಸಾಲೆ ಎಲ್ಲ ಮಾಡಿದ್ನಲ್ರಿ, ಎಲ್ಲ ತರಕಾರಿ ಇದ್ವಲ್ಲ ಮನ್ಯಾಗ, ಅದನ್ನ ಗಜ್ಜರಿ ಪೂರ್ತಿ ತುರಿದು ಇದು ಕ್ಯಾಪ್ಸಿಕಮ್ಮು ಟೊಮೆಟೊ ಅವನ್ನೆಲ್ಲ ಸಣ್ಣಗೆ ಹೆಚ್ಚಿ, ಉಳ್ಳಾಗಡ್ಡೆ ಸಣ್ಣಗೆ ಹೆಚ್ಚಿ, ಸ್ವಲ್ಪ ಸಾಸ್ ಹಾಕಿ, ಉಪ್ಪು ಖಾರ ಸ್ವಲ್ಪ ಗರಂ ಮಸಾಲೆ ಹಾಕಿ ಅದನ್ನ ಸ್ಟಫಿಂಗ್ ಮಾಡಿಕೊಂಡು, ಅವ ಲೈಟಾಗಿ ತಿಂತಾನೆ ರೀ ಮಸಾಲೆ, ಹೆವಿ ತಿನ್ನೋದಿಲ್ಲ ಮನ್ವಿತ್. ಸ್ವಲ್ಪ ಸ್ವೀಟ್ನೆಸ್ ಬೇಕಾದ್ರೆ ಹಾಗಾಗಿ ಅದನ್ನ ಕೆಚಪ್ ಆ್ಯಡ್ ಮಾಡೋದನ್ನ ಎಲ್ಲದ್ರಾಗೂ ಹಾಕಿ ಕಟ್ ಮಾಡಿ ಕೊಟ್ಟೆ. ಅವ್ನು ಏನು ಕೇಳ್ತಾನೋ ಅದ್ರಾಗ ಮಾಡಬೇಕು. ನಾನು ಇವತ್ತು ಫಸ್ಟ್ ಈ ಡಬ್ಬಿಗೆ ಪ್ಲಾಸ್ಟಿಕ್ ಡಬ್ಬಿ ಕೊಡಕತ್ತೀನಿ, ಇಂಥದ್ದು ಏನಾರು ಇದ್ದಾಗ ಮಾತ್ರ. ಬಿಟ್ಟರೆ ಪ್ಲಾಸ್ಟಿಕ್ ಕೊಡಲ್ಲ ಅವ್ನಿಗೆ ಟಿಫನ್ ಬಾಕ್ಸ್. ಆದ್ರೆ ಅವ್ನಿಗೆ ಅದು ಭಾಳ ಇಷ್ಟ, ಇದ್ರಾಗ ಕೊಡು ಇದ್ರಾಗ ಕೊಡು ಅಂತಿರ್ತಾನೆ ಪ್ರತಿ ಸರಿ. ಅದನ್ನು ಆವಾಗ ಮೀಶೋದಾಗ ತೊಗೊಂಡಿದ್ರಿ. ಅದ್ರ ಜೊತೆಗೆ ಎರಡು ಸ್ಟೀಲ್ ಬಾಕ್ಸ್ ಇದ್ವು, ಅವುಗಳ ಕ್ಯಾಪ್ ಎಲ್ಲ ಮುರಿದವು, ಹಾಗಾಗಿ ಇದು ಒಂದೇ ಇರೋದು. ಇಂಥದ್ದು ಏನಾದರೂ ಇದ್ದಾಗ ಅಷ್ಟೇ ಅದನ್ನ ಕೊಟ್ಟಿರ್ತೀನಿ, ಯಾಕಂದ್ರೆ ರೌಂಡ್ ಒಂದು ಬಾಕ್ಸ್ನಾಗ ಹಿಡಿಯೋದಿಲ್ಲಲ್ಲ ಇವು, ಶೇಪ್ ವೈಸ್ ಇರ್ತಾವೆ ಅಂತೇಳಿ. ಇವ್ನ್ಗೆ ಸ್ಕೂಲಿಗೆ ಕಳ್ಸಿದ ಮೇಲೆ ಫುಲ್ ಕೆಲಸ ಇವತ್ತು ಏನು ಅಂದ್ಕೊಂಡೀನಿ ರೀ, ಹತ್ತುವರೆ ಇಲ್ಲ ಹನ್ನೊಂದು ಗಂಟೆ ಅನ್ನತ್ಲೆ ಮಧ್ಯಾಹ್ನದ ಅಡುಗೆವರೆಗೂ ಎಲ್ಲ ಕೆಲಸ ಮುಗಿಸ್ಬೇಕಂತೇಳಿ ಪ್ಲ್ಯಾನ್ ಇಟ್ಕೊಂಡು ಫಟ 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 ಆ ಥರ ಹೇಳತ್ಲಿಗೆ ನಾನು ನೈಟೇ ನಾಳೆ ಇದೆಲ್ಲ ಮಾಡ್ಬೇಕಂತ ಯೋಚನೆ ಇಟ್ಕೊಂಡು ಎದ್ದಿರ್ತೀನಿ. ಅದ್ರ ತಕ್ಕಂಗೆ ಆಗುತ್ತೆ. ಅಂದ್ರೆ ನನಗೆಲ್ಲ ಕೆಲಸನೂ ಆಯಾ ಟೈಮಿಗೆ ಕರೆಕ್ಟ್ ಆಗ್ತಾವೆ. ಆದಾಗ ಇಬ್ಬರು ಮಕ್ಳಿಗೆ ಟೈಮ್ ಕೊಡೋಕ್ಕಾಗತ್ತೆ, ಇಬ್ಬರು ಮಕ್ಳಿಗೆ ಬೇರೆ ಏನಾದರೂ ಒಂದು ಕಲ್ಸೋಕೆ ಟೈಮ್ ಸಿಗುತ್ತೆ ರೀ ನಂಗೆ. ನೆಕ್ಸ್ಟು ನಂದು YouTube ಮಾಡೋಕ್ಕೂ ಇದಾಗುತ್ತೆ, ಮತ್ತು ಮನೆ ಎಲ್ಲ ನೋಡ್ಕೊಳ್ಳೋಕು ನಂಗೆ ಟೈಮ್ ಸೇವ್ ಮಾಡ್ಕೊಳ್ಳೋದು ಈ ಥರ ನಾನು ನಾಳೆ ಏನಂತೇಳಿ ಹಿಂದಿನ ದಿನ ನಾನು plan ಮಾಡಿಬಿಟ್ಟಿರ್ತೀನಿ.
So beautiful, so beautiful.
ಹ್ಞೂ
Let it wow, wow, wow.
ವಾ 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 ವಾ, so beautiful, so elegant, just looking like wow wow. ಹಿಂಗೆ ಅದು ಶೋ ಬ್ಯೂಟಿಫುಲ್, ಶೋ ಬ್ಯೂಟಿಫುಲ್. ಮುಂದೇನಂತಿ? ಹಾಂ, ಸೋ ಎಲಿಗೆಂಟ್. ಹಾಂ ಹಾಂ,
Let it wow, wow, wow.
ವಾ ವಾ ವಾ. ಅಯ್ಯೋ ಬಂಗಾರಿ, ಟ್ರೆಂಡ್ ಇರೋದು ಕೇಳಿ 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 ಅದೇ ಗೊತ್ತಾಗ್ಬಿಟ್ಟೈತ್ರಿ ಅವ್ನ್ಗೆ. ಎಷ್ಟು ಚಂದ ಹೇಳ್ತಾನೆ ನೋಡ್ರಿ, ಸೋ ಬ್ಯೂಟಿಫುಲ್. ನಿನ್ನ ಬಾಯ್ ನಿನ್ನ ಬಾಯಾಗ ನೀ ಹೇಳಿದ್ ನೋಡಿ ಹಂಗೆ ಅನ್ಸಾಕತ್ತೈತಿ. So beautiful, so elegant, just looking like ವಾ ವಾ ವಾ. ತನು ವಾ ವಾ ವಾ, ತನು ವಾ ವಾ ವಾ.
One, a birthday,
ಹಾಂ, ಅವಾಗಿತ್ತನ ಅದು. ಹಾಂ,
a
ಅವ ಫಸ್ಟ್ ಟೈಮ್ ಎಲ್ಲಿ ಕೇಳಿರ್ತಾನೋ ಹಾಡು, ಅದಕ್ಕೆ ಆ ಹಾಡಿಗೆ ಹೆಸರು ಅದ ಇಟ್ಬಿಡ್ತಾನೆ ರೀ. ಈ ಸದ್ಯಕ್ಕೆ ಈಗ ಮನ್ವಿತಾರ ಇಲ್ಲಿರೋ ನಮ್ಮ ಮನೆ ಮುಂದೆ ಒಂದು ಗಾಡ್ಯಾಗ ಯಾವ ಜನ್ಮದ ಗೆಳತಿ ನನ್ನ ಗೆಳತಿ, ಹಾಂ ಮನು ವ್ಯಾನಾಗಿತ್ತಂತ್ರಿ ಸಾಂಗ್, ಅದು ಕೇಳೈತಿ ಈಗ ಮಮ್ಮಿ ಅದು ನನ್ನ ಫೇವ್ರೆಟ್ ಸಾಂಗ್ ಅಂತ್ರಿ.
ಅಂತ ನಾನು ದೇವ ನಿನ್ನಲ್ಲವ ಅಲ್ಲಿ ಚಂದ.
ಯಾವುದು?
ನಾನು ದೇವ ನಿನ್ನಲ್ಲವ.
ಸ್ನೇಹಿತರೆ, ಮನ್ವಿತ ಸ್ಕೂಲ್ಗೆ ಹೋದ. ಹೋದ್ಮೇಲೆ ತನುಗ ನಾಷ್ಟ ಮಾಡಿಸಿದ್ರು ಇಷ್ಟೊತ್ತು ಕೂತ್ಕೊಂಡು. ನಾನು ನಾಷ್ಟ ಆಮೇಲೆ ಮಾಡಿದ್ರೆ ಆಯ್ತು ಅಂತೇಳಿ. ನಂಗೆ ಬೆಳಗ್ಗೆದ್ದು ಏನೋ ಗೊತ್ತಿಲ್ಲ, ಬೆಳಗಿನ ನಾಷ್ಟ ತಿನ್ನೋಕೆ ಮನ್ಸಾಗೋದಿಲ್ಲ. ಹನ್ನೊಂದು ಅಂದ್ರೆ ಸಹ್ಯ, ಹನ್ನೆರಡು ಆದ್ರೆ ಸಹ್ಯ ರೀ, ಅವಾಗ ತಿಂತೀನಿ. ಸೊ ಅದು ಎದ್ರ ಮೇಲೆ ಡಿಪೆಂಡ್ ಆಗುತ್ತೆ ಗೊತ್ತಿಲ್ಲ. ಕೆಲವು ಟೈಮು ಬೆಳಗ್ಗೆ ಬೆಳಗ್ಗೆನೇ ಹಸಿವಾಗುತ್ತೆ, ಕೆಲವು ಟೈಮ್ ಆಗಿರೋದೇ ಇಲ್ಲ. ಈಗ ಎಷ್ಟೋ ದಿನಗಳಾಯ್ತು ಈಗ ಬಿಟ್ಬಿಟ್ಟಿನಿ ಬೆಳಗ್ಗೆ ನಾಷ್ಟ ಮಾಡೋದು, ಲೇಟಾಗಿ ಮಾಡ್ತಿರ್ತೀನಿ.
ಬಟ್ಟೆ ನಿನ್ನೆ ಬಟ್ಟೆ ಎಲ್ಲ ಅಲ್ಲೇ ಒಣಗಿದ್ವು ಇದ್ದು ರೀ. ಅವು ಇಷ್ಟು ತೊಗೊಂಬಂದು ವಾಪಸ್ ಮಡ್ಚಿ ಎಲ್ಲ ನೀಟಾಗಿ ಇಡಬೇಕಲ್ರಿ. ಕಿತ್ತಾಡ್ಬಿಟ್ಟಿರ್ತಾರೆ. ಅದ್ರಾಗ ಯಜಮಾನ್ರಂತೂ ಇವ್ರೇನು ತನುಮನ್ ಅದಾರಲ್ರಿ, ಅದ್ರ ಜೊತೆಗೆ ಅವರು ಒಂದು ಮಗುನ ನನಗೆ. ನಮ್ಮ ಮನೆ ನನಗೆ ಇಬ್ಬರಲ್ಲ ಮೂರು ಜನ ಮಕ್ಕಳು. ಯಾಕಂದ್ರೆ ಏನು ತನು ಮನಗೆ ಹೇಳಿದ್ರೆ ಅರ್ಥಾರ ಮಾಡ್ಕೋತಾರೆ, ಮಮ್ಮಿ ಬೈತಾಳೆ ಅಂತೇಳಿ ಆದರೂ ಸ್ವಲ್ಪ ಭಯಾರ ಇರ್ತಾ. ಅದು ಯಜಮಾನ್ರಿಗೆ ಮಾತ್ರ ಏನು ಹೇಳೋ ಹಾಗಿಲ್ಲ, ಕೇಳೋ ಹಾಗಿಲ್ಲ. ಅವ್ರು ಹೆಂಗೆ ಗೊತ್ತ್ರಿ, ಸಣ್ಣ ಮಕ್ಳು ಒಂದೇನು ತಗೊಳಕ್ಕೆ ಹೋಗಿ ಕೆಡತ್ತಲ್ರಿ, ಹಂಗೆ ಅಷ್ಟನ್ನು ಎಳ್ದು ಹಾಕೋಬಿಡ್ತಾರೆ ಒಂದು ತಗೊಳೋ ಅಷ್ಟು ಅಷ್ಟೊತ್ತಿಗೆ. ಎಲ್ಲನೂ ಸಪ್ರೇಟ್ ಮಾಡೇ ಇಟ್ಟಿರ್ತೀನಿ. ಮತ್ತು ಡೈಲಿ ವೇರ್ಸ್ ಅಂಗಡಿಗೆ ಹಾಕೊಂಡು ಹೋಗೋ ಬೇರೆ, ಮನೆ ಹಾಕೊಳೋ ಬೇರೆ, ಶರ್ಟ್ಸು ಪ್ಯಾಂಟ್ಸ್ ಎಲ್ಲ ಸಪ್ರೇಟ್ ಇಟ್ಟರು ಒಟ್ಟು ಕಿತ್ತಾಡೋದು ಕಿತ್ತಾಡೋದು ಬೀಳ್ಸಿ ಹೋಗ್ಬಿಡೋದು. ಮತ್ತು ಅದಿಷ್ಟನ್ನು ನೀಟಾಗಿ ಮಾಡಬೇಕು. ಇಲ್ಲಾಂದ್ರೆ ಅವು ಚೆಲ್ಲಾಪಿಲ್ಲಿ ಆಗಿದ್ದು ಸರಿನೇ ಕಾಣಿಸಲ್ಲಲ್ರಿ. ನೀವು ಎಲ್ಲ ನೋಡಿರಿ, ಇಷ್ಟು ದಿವಸ ಓಪನ್ ಶೆಲ್ಫ್ನಾಗ ಇದ್ರೆ ಬಟ್ಟೆ ಹೆಂಗೆ ಕಾತಾವ ಅಂತೇಳಿ. ಅವಿಷ್ಟನ್ನು ನೀಟಾಗಿ ಮಡಚಿಟ್ಟು ಹೋಗಿ ಜಳಕಕ್ಕೆ ನೀರು ಇಡ್ಬೇಕು ರೀ. ಯಾಕಂದ್ರೆ ಇವತ್ತು ಬೆಳಿಗ್ಗೆ ಎಲ್ಲ ಲೇಟ್ ಆಯಿತು, ತನಗೂ ಜಳಕ ಮಾಡಿಸ್ಬೇಕಂತೇಳಿ ನೀರು ಕಾಯಕ್ಕಿಟ್ಟೀನಿ. ಹಂಗೆ ಮತ್ತಿದು ಇವತ್ತು ಬೆಳಿಗ್ಗೆ ಮನ್ವಿತಿಗೆ ಏನಾಯ್ತು, ಸ್ಯಾಂಡ್ವಿಚ್ ಅದೆಲ್ಲ ಮಾಡಿಕೊಟ್ಟೆ ಅಲ್ರಿ, ತಿನ್ಕೋತ ನಿಂತ ಶೂ ಹಾಕೊಳೋದು ಸ್ವಲ್ಪ ಲೇಟ್ ಆಗಿಬಿಡ್ತು. ವ್ಯಾನ್ ಬಂದು ಒಂದು ಐದು ನಿಮಿಷ ವೇಟ್ ಮಾಡ್ತು. ಹಾಗಾಗಿ ಅದ್ರ ಜೊತೆಗೆ ಇದನ್ನ ನಾನು ಪಾಠ ಕೇಳ್ಕೊಡ್ಲೇ ಇಲ್ಲ ಅವ್ನಿಗೆ. ನೀರು ಹಾಕ್ತೀನಿ ಕೊಡು ಮಮ್ಮಿ ಅಂದ್ರೆ ನಾನು ಕೆಲಸ ಬಿಟ್ಟು ಬರಲಿಲ್ಲ ಬೇಗ ಕೊಡೋಕೆ. ಹಾಗಾಗಿ ಇವತ್ತು ಈ ಕೆಲಸ ನನಗೆ ಆಯ್ತು ರೀ. ಮತ್ತು ಎಲ್ಲ ಪಾಟ್ ತೊಗೊಂಡು ಅವು ಒಂದೊಂದು ಕೊಳಿತಿರ್ತಾವಲ್ಲ ರೀ ಎಲೆ, ಅವನ್ನೆಲ್ಲ ತೆಗೆದು ಅವನು ಸ್ವಲ್ಪ ಆವಾಗ ಅವಾಗ ನೋಡ್ಕೊತಾ ಇರಬೇಕು. ಎಲ್ಲನೂ ತಗೋ ಕ್ಲೀನ್ ಮಾಡಿ ಅಷ್ಟಕ್ಕೂ ನೀರು ಹಾಕಿಟ್ಟೆ. ನಮ್ಮ ತನು ನನ್ನ ಜೊತೆ ನಾ ಏನು ಮಾಡ್ತೈತೆ ನನ್ನ ಹಿಂದಿಂದ ಇರ್ತಾನೆ. ಈಗ ಅವ್ನಿಗೆ ನೀರು ಕಾದಿದ್ದಲ್ರಿ, ಜಳಕ ಮಾಡ್ಸ್ಕೊಂಡು ಕರ್ಕೊಂಬಂದೆ. ಎಲ್ಲಿ ಇಲ್ಲಿ ಹಾಯ್ ನೋಡಲ್ಲಿ ಸ್ನೇಹಿತರೆ, ಈಗ ನೋಡ್ರಿ, ಇವು ಅವ್ರಿಕಾಯಿ ಚಳ್ಳರ್ಕಾಯಿ ಅಂತೀವಲ್ಲ, ಅವನ್ನ ಸೋಸಿಟ್ಟಿದ್ದೆ. ಇನ್ನು ಸ್ವಲ್ಪ ಅವ್ರ ಯಜಮಾನ್ರು ತಂದಿದ್ರಾಗಂತೂ ಭಾಳ ಕೆಟ್ಟಿದ್ದು ರೀ, ನೋಡಿ ಸೋಸಿ ತೆಗೆದೆ. ಈಗ ಇವನ್ನ ಹುರಿದು ಮಾಡ್ತಾರೆ, ಕುದಿಸಿ ಮಾಡ್ತಾರೆ. ಸುಮ್ಮನೆ ನಾನು ಮಾತ್ರ ಈಗ ಕುದಿಸಿ ಮಾಡಾಕತ್ತೀನಿ ರೀ. ಯಾಕಂದ್ರೆ ಏನಾರು ಈಗ ಏನಾದರೂ ಒಂದೊಂದು ಹುಳ ಪಳ ಇದ್ರೆ ಎಲ್ಲ ಹೋಗುತ್ತಾ ಅಂತೇಳಿ ಕುದಿಸಿ ಅದನ್ನ ಬಸ್ದು ಆಮೇಲೆ ತಾಳಿಸ್ಬಿಡ್ತೀನಿ ರೀ ಎಣ್ಣೆಯಾಗ. ಇಷ್ಟ ಪಲ್ಯಾಗ ರುಚಿ ಆಗತ್ತೆ ರೀ ಇದು. ಇನ್ನೇನು ತರುವಾಗ ನೋಡಿ ತರಬೇಕು ಚಲೋ. ನಮ್ಮ ಮನೆ ತಂದಿದ್ದು ಒಟ್ಟ ಹುಳ ಇರಲಿಲ್ಲ ರೀ. ಅವ್ನು ಮೊನ್ನೆ ಸೋಸಿಟ್ಟೇನು, ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವ ಅಷ್ಟೆ. ಇವ್ರು ತಂದಿದ್ದು ನೋಡೋಕೆ ಎಳೆ ಎಳೆ ಎಷ್ಟು ಚಂದ ಅದ ಇಲ್ರಿ ಇದ್ವಲ್ರಿ, ಅದ್ರಾಗ ಬರೀ ಹುಳ ಇದ್ವು ನೋಡ್ರಿ, ಒಂದು ಏಳೆಂಟು ಸಿಗಲಿಲ್ಲ. ಹಾಗಾಗಿ ಚಲೋ ಚಲೋ ಅಷ್ಟೆ ತೊಗೊಂಡು ಮಾಡಾಕತ್ತೀನಿ ರೀ ಇದನ್ನ.
ಮಮ್ಮಿ ಮಮ್ಮಿ ಮಮ್ಮಿ
ಓಪ ಈ ಕಡೆ ನೀರು ಕುದಿಯತ್ತೀರಿ, ಒಂಬತ್ತು ಗಂಟೆ ಆಗೈತಿ. ಇವತ್ತು ಬೇಗ ಅಡುಗೆ ಮಾಡಿ ಇಟ್ಕೊಂಬಿಡೋಣ ಅಂತೇಳಿ ಬಂದು ಇವನೊಬ್ಬ ಕಿರಿಕಿರಿ, ಬಾ ನಾನು ಆಟ ಆಡಿಸ್ತೀನಿ ಬಾ ಅಂತೇಳಿ ಅಡುಗೆ ಮನೆಗೆ ಬಂದು ಕರ್ಕೊಂಬರ್ತಾನಂತ್ರಿ.
ಅಲ್ಲ, ನಾನು ಅಜ್ಜಿ ಮನೆಯಿಂದ ತಂದು.
ಅಡುಗೆ ಮನೆಗೆ ತನ್ನ ಟ್ರೈನ್ಯಾಗ ಅಡುಗೆ ಮನೆಗೆ ಗೊತ್ತಾತು ನನಗೂ.
ಅಲ್ಲ, ಅಜ್ಜಿ ಮನೆ. ಅಲ್ಲ, ಅಜ್ಜಿ ಮನೆ.
ಅಜ್ಜಿ ಮನೆಗೆ ಕರ್ಕೊಂಡೋಕ್ಕಿ ನೋಡ್ರಿ, ಅಜ್ಜಿ ಮನೆಗೆ ಕರ್ಕೊಂಡು ಹೋಗೋಣಂತವ. ಇಲ್ಲಿ ಅಜ್ಜಿ ಬಂದಿರ್ತಾರಲ್ರಿ ಮನೆಗೆ, ಅವ್ರ ಮನೆಗೆ. ಈ ಕಡೆ ನೀರು ಕಾಯತ್ತಾರೆ, ಇವು ಕಾದು ಈಗ ಜಳಕ ಮಾಡಿಬಿಡ್ತೀನಿ ಇದು ಕುದಿಯೋಷ್ಟೊತ್ತಿಗೆ.
ಆರ್ಸಿದ್ವಿ ಆಗಲ್ಲ ಕಾದಿದ್ದು ಕೆಲಸ ಇತ್ತು, ಕ್ಲೀನ್ ಮಾಡ್ಕೊತ ಕೂತೆ. ಆರ್ಸಿದ್ದೆ ಹೊಳ್ಳಿ ಮತ್ತು ಗ್ಯಾಸ್ ಹಚ್ಚಿಟ್ಟಿನಿ. ಮಾಡಿ ರೊಟ್ಟಿ ಮಾಡಿಬಿಡ್ತೀನಿ ರೀ, ಬೇಗ ಆಗತ್ತೆ ಅಡಿಗೆ ಇವತ್ತು. ಮತ್ತು ಕೆಲಸ ಇರ್ತಾವೆ ಬೇರೆ ಬೇರೆ. ಯಜಮಾನ್ರು ಬಂದಿದ್ರು, ನಾಷ್ಟ ಮಾಡಿ ಹೋದ್ರಿ, ಚಹಾ ತಂದಿದ್ರು, ಅದನ್ನ ಆರೈತಿ ಬಿಸಿಗಿಡಬೇಕು. ಸ್ನೇಹಿತರೆ ನೋಡ್ರಿ, ತಲೆ ಎಲ್ಲ ಬಾಚ ಮುಂದೆ ಹೋಗಿ ನೀರು ಆರಿಸಿ ಹೋಗಿದ್ದೆ. ಇಲ್ಲಿ ಒಂದು ಕುದಿ ಕುದ್ದೈತೆ ನೋಡ್ರಿ ಈಗ ಪಲ್ಯಕ್ಕೆ. ಈಗ ಇದನ್ನ ಬಸ್ಕೊಂಡು ಬರ್ತೀನಿ. ಬಸ್ಕೊಂಡು ಉಜಾಕ ಮಾಡಿ ಬಂದು ಪಲ್ಯಕ್ಕೆ ಒಗ್ಗರಣೆ ಕೊಡ್ಬೇಕು ರೀ. ಸಾಕ್ರಿ, ಇಷ್ಟು ಕುದ್ರೆ ಸಾಕದು. ಕುದಿಯೋದಲ್ಲೇ ಹಸಿ ವಾಸನೆ ಬರಾಕತ್ಬಿಡ್ತೈತಿ, ಬೇರೆನ ಬರ್ತಿದೆ. ಈ ವಾಸನೆ ಹೋಗ್ಲಿ ಅಂತೇಳಿ ಹಿಂಗತೆ ಕುದಿಸೋದು. ಹುರಿದು ಮಾಡಿದ್ರೆ ಅಷ್ಟೊಂದು ಇದು ಅನ್ಸಲ್ಲ, ಈ ಥರ ಮಾಡಿದ್ರೆ ರುಚಿ ಆಗತ್ತೆ ರೀ. ಕುದಿಸಿ ಮಾಡೋದ್ರಿಂದ ಸಾಕು. ಈಗೆಲ್ಲ ಚೇಂಜ್ ಆಗ್ಯಾವ ಬಣ್ಣವು ನೋಡ್ರಿ, ಪೂರ್ತಿ ಕರೆಕ್ಟಾಗಿ ಕುದ್ದಾವ. ಹಿಂಗೆ ಹಿಚ್ಕಿದ್ರೆ ಕಟ್ಟಾಗತೈತಿ. ಸ್ವಲ್ಪ ಆರ್ಲಿ ಇದು, ಆರೇನು ಬಂತು ಒಗ್ಗರಣೆ ಕೊಡ್ತೀನಿ ರೀ. ಈ ನೀರು ಬೇಕಾದ್ರೆ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಚೆಲ್ಬೋದು. ನಾ ಅಂತ ಯೂಸ್ ಮಾಡಲ್ಲ ಅದನ್ನು. ಇವನ್ನಷ್ಟೇ ಈಗ ಎಣ್ಣೆಗೆ ತಳ್ಸೋದಷ್ಟೇ ರೀ. ಒಂದು ಉಳ್ಳಾಗಡ್ಡೆ ಹೆಚ್ಚಿ ಒಗ್ಗರಣೆ ಕೊಟ್ಟು ನಮ್ಮ ತನು ಏನೋ ಮಾಡಾಕತ್ತೇನ, ಕರಿಯಾಕತ್ತೇನು ರೀ ಆಗಲಿಂದ. ಅಯ್ಯೋ ಅಯ್ಯೋ ನೋಡ್ರಿ ಆಟ ನೋಡ್ರಿ ಅದ್ರದ್ದು. ಎಲ್ಲೈತಿ ತನು, ಎಲ್ಲೈತಿದು ಹುಡುಗ, ಎಲ್ಲೈತಿ ಎಲ್ಲೈತಿ ಸಿಗೋವಲ್ದಲ್ಲಿ ಹುಡುಗ. ಓ ಇವನ ಆಟ ಬರೀ ಇಂಥ ನೋಡ್ರಿ, ಈ ಚಾಪಿ ಜೊತೆ ಆಟ ಈ ಹುಡುಗಂದು. ಮತ್ತು ಅದ್ರೊಳ ಜೊತೆ ನಾನು ಕರೀತಾನ, ಬಾ ಅಜ್ಜಿ ಊರಿಗೆ ಬರ್ತೀನಿ ಅಂದ್ರೆ ಇಲ್ಲಿ ಬಂದು ಕುಂದ್ರಬೇಕ್ರಿ. ನಾ ಇದ್ರೊಳಗೆ ಹೋಗಿ ಡ್ರರ್ ಅಂತ ತೊಗೊಂಡು ಹೋಗಿ ಬಿಟ್ಟು ಬರ್ತಾನೆ ರೀ. ಬಿಟ್ಬಿಟ್ಟು ಬರೋದನ್ನ ಅಲ್ಲಿ ಕೆಲಸ ಬಿಟ್ಬಿಟ್ಟು ಕರೀತಾನ ಅಂಥೇಳಿ, ಹೌದಲ್ಲ?
ಅಲ್ಲಿ ಮಾಡ್ತಂದು ಬಂದು
ಅಡ್ಗೆ ಮಾಡ್ಕೊಂಬಂದು. ಹ್ಞೂ ಹ್ಞೂ
ಮತ್ತೆ ಇಂದು ಊಟ ತತ್ತಿ.
ಹ್ಞೂ ಊಟ ತರ್ತೀಯ ನನಗೆ? ಹ್ಞೂ ಆಯ್ತು ಬಿಡು, ನಂಗೆ ಅಡುಗೆ ಮಾಡೋದು ತಪ್ಪಿದ ಕೆಲಸ. ಹಾಂ ಆಡು.
ಚಬೋಲಿ ವಾಲಿ.
ಹ್ಞೂ ಏನು ಕಂದ?
ಹುಲಿ. ಹುಲಿ ಅಣ್ಣ.
ಹೊಲಿಯ? ಹ್ಞೂ ಹಾಂ ಹಾಂ ಹೊಡೆದ್ ನಾವು ಕಳ್ಳ
ಅಲ್ಲಿ.
ಜೋರಿಗೆ ಹೊಡೆದ್ ನೋಡಿ ಸಾಕಾ. ಇವನ ಆಟ ಬರೀ ಇಂಥವ್ರಿ. ಈ ಚಾಪೆನ್ ಭಾಳ ಇಷ್ಟ ಅವ್ನಿಗೆ. ಇದೊಂದು ಕೊಟ್ಬಿಟ್ರೆ ಸಾಕು, ದಿನವಿಡೀ ಒಂದು ಸ್ವಲ್ಪ ಅಲ್ಲಿ ರೂಮ್ನಾಗ ಆಡ್ತಾನೆ, ಸ್ವಲ್ಪ ಇಲ್ಲಿ ಆಡ್ತಾನೆ. ಆಡಿ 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 ನಾ ಬಟ್ಟೆ ಗಿಟ್ಟಿ ಒಗ್ಯಕ್ಕೆ ಹೋದ್ನಿ ಅಂದ್ರೆ ಆಯ್ತು, ಜಾಗ ಆಟ ಆಡ್ಕೋತ ಮಕ್ಕೊಂಬಿಡ್ತಾನೆ ರೀ. ಕಮ್ ಬ್ಯಾಕ್ ಕಮ್ ಬ್ಯಾಕ್ ಅಲ್ಲ, ಕಮ್ ಫಾಸ್ಟ್ ಅನ್ಬೇಕು ಅದಕ್ಕೆ. ಟೆರೆಸ್ ಮೇಲೆ ಹೊಂಟಿ ಸ್ನೇಹಿತರೆ, ಅಲ್ಲಿ ಸ್ವಲ್ಪ ನೆಟ್ವರ್ಕ್ ಬರ್ತೈತಿ ಚಲೋತ್ನಾಗಿ, ಹಾಗಾಗಿ ನಡಿಪ ಮೆಲ್ಕತ್ತು, ನಾನು ನಿನ್ನ ಹಿಂದೆ ಇರ್ತೀನಿ. ನಡಿ ಬೇಬೆ ನಡಿ. ನಮ್ಮ ಶ್ರಮದ ಗೂಡಿನ ಮಾಳಿಗೆ ಮೇಲೆ ರೀ. ಭಾಳ ಚಲೋ ಬರ್ತದೆ ನೆಟ್ವರ್ಕ್. ಏನೋ ಅರ್ಜೆಂಟ್ ಕೆಲಸ ಇದ್ರು ನಾನು ಮೇಲೆ ಬಂದಿರ್ತೀನಿ. ಇದಕ್ಕೆ ಬಣ್ಣ ಒಂದು ಹಚ್ಚಿಲ್ರಿ, ಹಚ್ಬೇಕು ಬಣ್ಣ ಒಂದು. ಯಾವಾಗ ಹಚ್ತಾರೆ ಏನು ಯಜಮಾನ್ರು ಗೊತ್ತಿಲ್ಲ. ಬೇಗ ನಡಿ ಕಂದಮ್ಮ.
ಹತ್ರಿ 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 ಯಪ್ಪೋ ಬಂದ್ರಿ. ಈಗ ಇವನು ಇಲ್ಲಿ ಆಟ ಆಡ್ತಾನೆ ರೀ. ನಾನು ಸ್ವಲ್ಪ ಅಪ್ಲೋಡಿಂಗ್ ಕೆಲಸ ಎಲ್ಲ ಮುಗಿಸೋರ್ಗು. ರೀ ನೋಡ್ರಿ ಪಲ್ಯ ಮಾಡಾಕತ್ತೀನಿ. ಈಗ ಇದಕ್ಕೆ ಜೀರಿಗೆ, ಸಾಸಿವೆ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಹಾಕೊಂಡೀನಿ ರೀ, ಫ್ರೈ ಮಾಡೀನಿ. ಅದಕ್ಕೆ ಆಮೇಲೆ ಉಪ್ಪು, ಸ್ವಲ್ಪ ಒಂಚೂರು ಧನಿಯಾ ಪುಡಿ ಹಾಕೀನಿ ರೀ. ಕೊತ್ತಂಬರಿ ಇಲ್ಲ, ಹಾಗಾಗಿ ಆಯಿತು ಉಪ್ಪು, ಖಾರ, ಕೊತ್ತಂಬರಿ ಪುಡಿ, ಧನಿಯಾ ಪುಡಿ ಹಾಕೀನಿ ರೀ. ಎಲ್ಲ ಎಣ್ಣೆ ಬಿಡತೈತಿ, ಮೆತ್ತಗಾಗ್ಯಾವಲ್ಲೇ. ಈಗ ಇದನ್ನ ಕುದಿಸಿ ಸೋಸಿ ಇಟ್ಟಿದ್ವಲ್ಲ ರೀ, ಬಸ್ತಿಟ್ಟಿದ್ವಲ್ಲ, ಇದನ್ನು ಇದಕ್ಕೆ ಹಾಕಿಬಿಡೋದ್ರಿ. ಈಗ ಹಾಕಾಯಿದ್ರ ಪುಡಿ, ಶೇಂಗಾ ಪುಡಿ ಅದನ್ನ ಹಾಕ್ಕೋಬೋದು ರೀ. ಆದ್ರೆ ನಾನು ಇದಕ್ಕೆ ಹಾಕಾಕತ್ತಿಲ್ಲ, ಬೇರೆ ಎಲ್ಲದಕ್ಕೆ ಹಾಕ್ತೀನಿ, ಇದು ಒಂದಕ್ಕೆ ಹಾಕಲ್ಲ. ಇದು ಹಿಂಗೆ ಜಸ್ಟ್ ಎಣ್ಣೆಗೆ ಒಗ್ಗರಣೆ ಕೊಟ್ರೆ ಭಾಳ ರುಚಿ ಆಗುತ್ತೆ ರೀ ಪಲ್ಯ. ಆಯ್ತು ರೀ, ಇಷ್ಟ ಇದು. ಇದಕ್ಕೆ ಒಂದ್ಸರಿ ಮೇಲೆ ಕೆಳಗೆ ಮಸಾಲೆ ಜೊತೆ ಮಿಕ್ಸ್ ಮಾಡಾಕ ಈ ಥರ ಮಾಡಬೇಡ. ಇಷ್ಟ ರೀ ಇದು. ಸ್ವಲ್ಪ ಸ್ವಲ್ಪ ಕುದಿಲಿ, ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತೇಳಿ ಅಷ್ಟೆ. ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಹತ್ತು ಗಂಟೆ ಆಗೈತ್ರಿ. ನಂದು ಜಳಕ ಎಲ್ಲ ಆಯಿತು, ಪಲ್ಯನ ರೆಡಿ ಆಗೈತಿ ಆ ಕಡೆ. ಈಗ ಜಿಗಿಟ್ ಹಾಕೊಂಡು ರೊಟ್ಟಿ ಒಂದು ಮಾಡಿಬಿಡೋದು. ಹತ್ತುವರೆ ಅನ್ನತ್ಲೆ ಈಗ ಹತ್ತಾಗೈತ್ರಿ, ಹತ್ತುವರೆ ಇಲ್ಲ ಪೌಣೆ ಹನ್ನೊಂದು ಇಷ್ಟ ಆಗತ್ತೆ ನನ್ನ ರೊಟ್ಟಿ ಮಾಡೋದು. ಅಲ್ಲಿಗೆ ಕೆಲಸ ಮುಗಿತೈತಿ. ಆಮೇಲೆ ಬಟ್ಟೆ ಒಗಿತೀನಿ ರೀ. ಬಿಸಿಲು ಐತಿ, ಆದರೆ ಇಲ್ಲಿ ಒಳಗೆ ನಿಲ್ಲಕ್ಕೆ ಕಷ್ಟ. ಮನು ಬಂದಮೇಲೆ ಬರೋಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಬಿಟ್ರೆ ನಂಗೆ ಅನುಕೂಲ ಗೊತ್ತೈತಿ. ಹಾಗಾಗಿ ಫಸ್ಟ್ ರೊಟ್ಟಿ ಮಾಡಿಬಿಡ್ತೇನೆ ರೀ. ಇವತ್ತಿನ ಅಡುಗೆ, ಇವತ್ತು ಕೆಲಸ ಎಲ್ಲ ಬೇಗ ಬೇಗ. ನಾ ಏನಾದರೂ ಬೇಗ ಮಾಡ್ಬೇಕಂದ್ರೆ ಪಟ್ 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 ಮಾಡ್ಕೊಂಬಿಡ್ತೀನಿ ರೀ. ಹನ್ನೊಂದು ಅಂತಲೇ ಎಲ್ಲ ಅಡುಗೆ ಕೆಲಸ ಸತಿ ಮಾಡಿರ್ತೀನಿ ರೀ ನಾವು. ಒಂದೊಂದು ಸರಿ ಒಂದೊಂದು ಸರಿ ಅಷ್ಟು ಅಡುಗೆ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಯಾವ ಥರ ಅಡುಗೆ ಮಾಡಿರ್ತೀನೋ, ಆಯ್ಕೆ ಮಾಡ್ಕೊಂಡಿರ್ತೇನೋ ಅದ್ರ ಮೇಲೆ ನಾನು ಅಡುಗೆ ಮಾಡೋದು. ಇಂಥದ್ದು ಮುದ್ದೆ ಅದು ಇದು ಅಂತ ಮಾಡೋದಿತ್ತಂದ್ರೆ ಆಗಿಂದಾಗ ಮಾ ಊಟಕ್ಕೆ ಬರೋಂಗೆ ಬಿಸಿ ಬಿಸಿದಿರಂಗೆ ಮಾಡ್ತೀನಿ. ಅಂದ್ರೆ ಒಂದು ಗಂಟೆ ಹನ್ನೆರಡುವರೆ ಹಿಂಗೆ, ಹಾಂ ಹಾಂ ಒಂದುವರೆಗೆ ಇಡೋದು ರೀ ಮುದ್ದೆ ಗಿದ್ದೆ ಇದ್ದಾಗ ಮಾತ್ರ. ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಂಡಿರ್ತೀನಿ ಅವತ್ತಿನ ದಿವಸ. ಇಂಥ ರೊಟ್ಟಿ ಅದು ಮಾಡ್ಬೇಕಂದಾಗ ಬೆಳಗ್ಗೆ ಮಾಡ್ಕೊಂಬಿಟ್ರೆ ಚಲೋ ಆಗತ್ತೆ ರೀ. ಮತ್ತು ಟೈಮ್ ಭಾಳ ಉಳಿತೈತೆ ನಂಗೆ ಬೇರೆ ಕೆಲಸ ಮಾಡೋಕೆ. ಹಾಗಾಗಿ ರೊಟ್ಟಿ ಒಂದು ಮಾಡಿಬಿಟ್ರೆ ಕೆಲಸ ಆಯಿತು. ಬಟ್ಟೆ ಒಗಿತೀನಿ, ಬಟ್ಟೆ ಏನು ಪಟ ಪಟ ಒಂದು ಹತ್ತು ನಿಮಿಷ ಒಗಿತೀನಿ ಅಷ್ಟೆ. ನನ್ನ ತನ್ನ ಬಂಗಾರ ಅಂತ ಕಿರಿಕಿರಿ ಕೊಡಾತಿಲ್ಲ ರೀ. ಈಗ ಜಾಣಾಗ್ಯಾನ, ದೊಡ್ಡವಾಗ್ಯಾನ. ನಾನು ಏನು ಮಾಡಿದ್ರೆ ಹಿಂಗೆ ಚಾಕು ಹೊತ್ಕೊಂಡು ಆಟ ಆಡ್ತಿರ್ತಾನೆ ರೀ. ಆಗಾಗ ನಾನು ಕರೀತಾನೆ, ಸ್ವಲ್ಪ ಬಾ ಅಂತೇಳಿ. ಹೋಗ್ಬೇಕು ನಾನು, ಸ್ವಲ್ಪ ಸೇರ್ಬೇಕು ಆಟ ಆಡೋಕೆ ಅವನ ಜೊತೆಗೆ. ಅಂದ್ರೆ ಖುಷಿಯಾಗಿರ್ತಾನೆ, ಯಾವ ರೀತಿ ಕಿರಿಕಿರಿ ಕೊಡಲ್ಲ. ಫೋನ್ ಕೊಡು ನಂಗೆ, ಅದು ಕೊಡು, ಇದು ಕೊಡು ಅನ್ನಲ್ಲ. ಹೆವಿ ಬಿಸಿಲು ಐತ್ರಿ. ಇಲ್ಲೇನು ಗೊತ್ತ್ರಿ, ಹೊರಗಡೆ ಈ ಥರ ಕಲ್ಲು ಹಾಕಿದ್ಕೆ, ಪರ್ಚಿ ಹಾಕಿದ್ಕೆ ಇದನ್ನು ಕ್ಲೀನ್ ಮಾಡ್ಕೊಂಡು ಇಲ್ಲೇ ಬಟ್ಟೆ ಆದರೂ ಒಣ ಹಾಕೋಬೋದು ರೀ. ಅಷ್ಟು ಚಂದ ಕಾಲು ನೋಡ್ರಿ, ಬೆಂಕಿಯಾಗಿ ಇಟ್ಟಂಗೆ ಹಂಗೆ ಸುಡಾತೇವೆ. ಕಮ್ ಬ್ಯಾಕ್ ಅಲ್ಲೇದು, ಕಮ್ ಫಾಸ್ಟ್ ಕಮ್ ಬ್ಯಾಕ್ ಅಂತೈತ್ರಿ ಅದು ಎಲ್ಲದಕ್ಕೆ ಗಂಟು.
ಹಾಂ, ಎಲ್ಲರೂ ಚಾಪಿನ ಹಾಸ್ಕೊಂಡು ಮೇಲ್ ಮಾಡ್ಕೊತಾರ, ನೀನು ನೆಲದ ಮಾಡ್ಕೊಂಡು ಚಾಪಿ ಹೊಚ್ಕೋತಿಪ್ಪ ಕಂದ. ರೊಟ್ಟಿ ಮಾಡಿದ್ಮೇಲೆ ಮನೆಗೆ ಬಂದಮೇಲೆ ಕಂಟಿನ್ಯೂ ಆಗುತ್ತೆ ಸ್ನೇಹಿತರೆ ಲಾಗ್. ಇಲ್ಲಿ ನೋಡ್ರಿ, ನಾನು ರೊಟ್ಟಿ ಮಾಡತ್ತೀನಿ. ತನು ತನು ಅಂತ ಒದ್ರೆ ಒದ್ರೀನಿ, ಇಲ್ಲೇ ಆಡ್ಕೊಂತ ಆಡಾಕತ್ತಾನಂತ ಮಾಡೀನಿ. ಆಡ್ಕೊತ ಆಡ್ಕೊತ ನೋಡ್ರಿ ಇಲ್ಲಿ ಈಗ ಮಕ್ಕೊಂಬಿಟ್ಟನಾಗಲೇ. ಮಕ್ಕಳನ್ನ ಹಿಟ್ಟಿಗೆಲ್ಲ ಮುಟ್ಟಬಾರ್ದ್ರಿ, ಆದ್ರೆ ದೊಡ್ಡವಾಗ ಏನು ಬಿಡ್ರಿ ಏನು ನಡೀತೈತಿ ನೋಡ್ರಿ. ಬಂಗಾರ ಅವ್ನಿಗೆ ಎಲ್ಲಿ ನಿದ್ದು ಬಂದ್ರೆ ಹಂಗಾರೆ ಸಂತ್ಯಾಗಾದ್ರೂ ಮಕ್ಕೋತಾನ ತನ್ಮಯ್. ನಿಮಗೆಲ್ಲ ಗೊತ್ತೈತೆ, ಆಲ್ಮೋಸ್ಟ್ ವಿಡಿಯೋದಾಗ ಶೇರ್ ಮಾಡಿ ನಾನು ಎಲ್ಲಿ ಹೋದಲ್ಲಿ ಮಕ್ಕೋತಾನ. ಇನ್ನು ಮನೆ ರೀ ಇದು. ಆಡ್ಕೊಂತ ಅದನ್ನ ಹೊಚ್ಕೊಂಡು ಇಷ್ಟೊತ್ತು ಆಡೇನಲ್ರಿ ಬೆಳಗಿಂದ ಆಡ್ಕೊಂತ ಅಲ್ಲೇ ನಿದ್ದೆ ಬಂದೈತಿ, ಮಕ್ಕೊಂಬಿಟ್ಟಾನ. ನಾ ಸೌಂಡೇ ಇಲ್ಲಲ್ಲ ಅಂತ ಬರ್ತೀನಿ, ನಿದ್ದಿಗೆ ಹೋಗೈತಿ ಕೂಸು. ಚಾಪಿ ಮೇಲೆ ಆಶೆ ಹಾಕ್ತೇನೆ ರೀ. ಮಕ್ಕೊಲ್ರಿ, ಮನ್ವಿತ್ ಬರೋವರೆಗೆ ಮಕ್ಕೋತಾನ. ನಾನು ಅಷ್ಟೊತ್ತಿಗೆ ಅಡುಗೆನೇ ಆಗುತ್ತೆ, ಎದ್ದೇಳ್ತಾನೆ ಆಮೇಲೆ ಊಟ ಟೈಮಿಗೆ. ಸ್ನೇಹಿತರೆ ಈಗ ನೋಡ್ರಿ ರೊಟ್ಟಿ ಎಲ್ಲ ಮಾಡೋದು ಮುಗೀತು.
ಮಮ್ಮಿ ಒಂದು ಬಂದ್ ಕೊಡ.
ಹಂಗೆ ಹಂಚ್ ಕಾದಿತ್ತಲ್ರಿ, ಯಾಕೋ ಖಾರ ತಿನ್ಬೇಕು ಅನ್ನಿಸ್ತು.
ಮಮ್ಮಿ
ಮೆಣ್ಸಿನ್ಕಾಯಿ ತಡಿ ಕೊಡ್ತೀನಿ. ಮೆಣ್ಸಿನ್ಕಾಯಿನ ಹುರಿಯಾಕತ್ತೀನಿ ರೀ, ಎಣ್ಣೆ ಹಾಕಿ ಮೆತ್ತಗಾಗಂಗೆ. ಖಾರ ಇಲ್ರಿ ಇವು, ನನಗಂತೂ ಇವ್ರ ಜೊತೆ ಸಪ್ಪ ಸಪ್ಪ ಊಟ ಮಾಡಿ ಏನು ರುಚಿನ ಕೆಟ್ಟಂಗೆ ಆಗ್ಬಿಟ್ಟೈತೆ. ಹಂಗೆ ನೆನ್ಪು ಅದು ಸೂರ್ಯನ ಕಾಯಿಗನ ಚಲೋ ಇದ್ರು ಮೆಣ್ಸಿನ್ಕಾಯಿ ನಿನ್ನ ಮನ್ ತಂದಿದ್ದು. ಹಾಗಾಗಿ ಸ್ವಲ್ಪ ಹುರಿದಾರ ಹುರಿಯೋಣ ಅಂತ ನೆನಪಾತು. ರೊಟ್ಟಿ ಊಟದ ಜೊತೆ ಇದು ಬೇಕರಿ ನಮ್ಮ ಕಡೆ ಮಂದಿಗೆ. ಅದ್ರ ನಾವು ಉಪ್ಪು ಖಾರ ತಿನ್ನೋದು ಜಾಸ್ತಿ ಅಲ್ರಿ, ಆದ್ರೆ ಖಾರ ಉಪ್ಪಲ್ಲ ಖಾರ ತಿನ್ನೋದು ಹೆಚ್ಚಿಗೆ ನಾವು. ಯಜಮಾನ್ರು ತಿಂತಾರೆ ಇಷ್ಟು ಹೀಗೆಲ್ಲ ಮಾಡಿದ ರೊಟ್ಟ್ಯಾಗ ಒಂದು ಎರಡು ತಿಂತಾರೆ. ನನ್ನಂಗೆ ಅದನ್ನ ತಿಂದಿರ್ತೇನೆ ಅನ್ನೋದು ಇಲ್ಲ. ಸಾಕ್ರಿ, ಇದ್ರಾಗ ಬಿಡ್ತೀನಿ ಅವನು ಎಲ್ಲ ಇನ್ನೂ ಸ್ವಲ್ಪ ಮೆತ್ತಗಾಗಲಿ. ಈ ಕಡೆ ಎಲ್ಲ ಇಂತೆಲ್ಲ ದಪ್ಪ ದಪ್ಪ ಇರುತ್ತೆ, ಹಂಗೆ ಉಳಿತೈತ್ರಿ ಅದು. ಹಂಗಾಗಿ ಇದ್ರಾಗ ಬಿಟ್ಟು ಹೋಗ್ತೀನಿ. ಈಗ ಊಟ ಮಾಡುವ ಆಮೇಲೆ ತಕ್ಕೋತೀನಿ. ಮತ್ತೇನಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಪಲ್ಯ ಅಂತ ಮಸ್ತ್ ರೆಡಿ ಆಗೈತಿ.
ಮಮ್ಮಿ ಬಂದ್ ಕೊಡು.
ಇರಕ್ಕಂತ ಕೊಡ್ತೀನಿ. ಈಗ ರೊಟ್ಟಿ ಪಲ್ಯನ ಕೊಟ್ಬಿಡ್ತೀನಿ, ಯಾವ ಬನ್ನಿ ಇಲ್ಲ ಏನಿಲ್ಲ, ಊಟ ಟೈಮ್ ಅದಿಲ್ಲ ಇದು. ಅಚ್ಚಿ ಪಲ್ಯ ಹಾಕೊಡ್ತೀನಿ ನಡಿ. ನೋಡ್ರಿ ಇಲ್ಲಿ ದಪ್ಪ ದಪ್ಪ ರೊಟ್ಟಿ ಹೊಟ್ಟು ಉಬ್ಬಿದ ರೊಟ್ಟಿ ಇವು ಮೇಲೆ ಈಗ ಉಣ್ಣಾಕಂತ ಮಾಡಿದ್ದು ಒಂದು ಐದು ರೊಟ್ಟಿನ, ಕೆಳಗಡೆ ಎಲ್ಲ ತೆಳ್ಳನ್ ರೊಟ್ಟಿ ಮಾಡೀನಿ ರಾತ್ರಿಗೆ.
ಬಂದ್ ಕೊಡು.
ನಂದು ಅಡುಗೆನ ಆಯ್ತು. ಈಗ ಇದಿಷ್ಟು ಕ್ಲೀನ್ ಮಾಡಿ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ ರೀ.
ಬಂದ್ ಕೊಡು.
ರೊಟ್ಟಿ ಮಾಡ್ಬೋದು, ಇದೊಂದು ಬೇಜಾರು ಕೆಲಸ ನಂಗೆ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡೋದು. ರೊಟ್ಟಿ ಮಾಡಿಂದ ಎಲ್ಲ ಕಡೆ ಹಿಟ್ಟು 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 ಸಿಡಿದು ಬರ್ತೈತಲ್ಲ ರೀ, ಎಲ್ಲನೂ ಕ್ಲೀನ್ ಮಾಡ್ಬೇಕು. ಇಡೀ ಗ್ಯಾಸ್ ಕಟ್ಟೆನ ಒಳಗೆ ಕ್ಲೀನ್ ಮಾಡ್ಬೇಕು. ರೊಟ್ಟಿ ಮಾಡೋದೇನು ಬೇಸರ ಅಲ್ಲ. ಗಾಸ್ಟ್ ಬಂತ್ರಿ ಮೆಣ್ಸಿನ್ಕಾಯಿ. ಬಂದ್ರಿ ಇವರು ಏನೋ ಗಿಡ ತಂದಾರ. ಏ ಯಾವ್ದ್ರದ್ದು ಇದು? ಏನು
ಗೆಸ್ ಮಾಡ ನೋಡಮ್ಮ.
ಒಂದೆಲಗನ ಒಂದೆಲಗ ಏನ ಒಂದೆಲಗ ಅಂತ ಒಂದು ಸೊಪ್ಪು ಬರುತ್ತಾ, ಎಲೆ ಹಿಂಗೆ ಇರುತ್ತದ.
ಒಂದೆಲಗ ಒಂದೆಲಗ ಎರಡು ಎಲಗ ಮೂಗುನಿಲ್ಲ, ಎಷ್ಟು ವಾಸನೆ ಬರ್ತೈತೆ ನೋಡ ಸ್ವಲ್ಪ
ಮೂಗು ನೋಡ್ತಾರೆ,
ನೋಡ.
ಥರ ಸ್ಮೆಲ್ ಐತಿ, ಒಂಥರ ಚಲೋ ಚಲೋ ಸ್ಮೆಲ್ ಐತಿ.
ದಾರಿಗೆ ಹೆಚ್ಚೈತೆ.
ಏನು ಹೇಳ್ರಿ?
ಮಕ್ಕಳಿಗೆ ಆರೋಗ್ಯಕ್ಕೆ ಯೂಸ್ ಇರೋದು ಇದು.
ಹಾಂ
ವಾಸನೆ ಗೊತ್ತಾಗ್ಲಿಲ್ಲ, ಅದಕ್ಕೆ ನಾನು ನಿಮಗೆ ನಾ ಅದು ಅಂತ ಹೇಳಿ ಏನು ಗೊತ್ತಿಲ್ಲ.
ಹ್ಞೂ ಹ್ಞೂ ಏನಂತ ಹೇಳೋದು? ನೀವು ಹನ್ನೆರಡು ಹೇಳ್ಬಿಡ್ರಿ, ಏನು ಸಸಿ ಹೆಸರು ಅಂತ ಹೇಳಿ.
ಹನ್ನೆರಡು ಹದಿಮೂರು ಹನ್ನೆರಡು ಹೇಳಿ ಈಗ ಹದಿಮೂರು ಇದು ಇದು ಏನಂತಾರೆ ಅಜ್ವಾನ್ ಅಜ್ವಾನ್ ನೀವು ವಾಸನೆ ನೋಡ್ರೆ ಗೊತ್ತಾಗಂಗಿಲ್ಲ.
ಅಜ್ವಾನ? ಹಾಂ ಹೌದ್ರಿ, ಅಜ್ವಾನ ವಾಸನೆ ಅಪರಿ ಐತಿ.
ಆ ನಮ್ನಿ ವಾಸನೆ. ಹ್ಞೂ
ಬೇಗ ಅಲ್ಲ, ಬೇಗ ಇದ್ರದಾದ ಸ್ಮೆಲ್ಲನ್ನ ಗೊತ್ತಾಗಲಿಲ್ಲ ಅಷ್ಟ ಗೊತ್ತಾಗಿತ್ತು.
ಹೌದಾ?
ಮಮ್ಮಿ,
ಅವ್ರದ್ದು ಸರಿ, ಇಲ್ಲಿ ಏನು ಕೆಲಸ ಆಗಿಲ್ಲ ಅಲ್ಲಿ ಮನೆಗೆ ಏನು ಹೇಳ್ತಾರೆ.
ಹಾಂ
ಅದು ಸಣ್ಣ ಮಕ್ಳಿಗೆ ಟೀ ಮಾಡ್ಕೊಡೋದು.
ಹೌದು
ಕೆಮ್ಮು ನೆಗಡಿ ಬಂದಿರ್ತೈತಲ್ಲ, ಅದು ಅದು.
ಹೌದಾ? ನೀನು ಎಲ್ಲಿ ನೋಡಿ?
ಪಾಪ.
ಪಪ್ಪ ಅವಾಗ ಗೆಸಿಂಗ್ ಮಾಡಿ ನಾ ಇಲ್ಲ ಈಗ ಬಂದಿಲ್ಲ.
ಪಪ್ಪ ಹೇಳಣ. ನಾ ಈಗ ಬಂದ ಅನ್ನಲ್ಲ ಪಪ್ಪ.
ಇದು ಅವ್ರದ್ದು ಮನೆ ರೋಡಿಗೆ ಐತೆ ನೋಡ್ಲಿ, ಎಷ್ಟು ಧೂಳು ಐತಿ. ದಿನ ತೊಳೆದ ಧೂಳು ಸಮಸ್ಯೆ ಆಗ ರೋಡಿಗಿದ್ದ ಮನೆ ಹಿಂಗ ಅಲ್ಲ ಅಲ್ಲಂಗೆ ಹತ್ರ ಅವ್ರದ್ದು ಮನೆ.
ಹ್ಞೂ ಯಾ ಯಾರ ಮನೆ ಮುಂದದ?
ಅವ್ರ ಪರಿಚಯದವ್ರು ನಿಂಗಪ್ಪರ ಕಡೆ ಕೆಲಸ ಬರ್ತಾರ.
ಹಾಂ ಎರಡು ಪಾಟ್ ಖಾಲಿ ಅದಾವ ತಡ್ರಿ ಎರಡು ಗಿಡದ್ದು ಅದ.
ಮೊನ್ನೆ ಒಬ್ಬ ನಾಲ್ಕೆಲೆ ಹರ್ಕೊಂಬಂದಿವಿ ನೋಡ್ ಅಂತೇಳಿ ಕೇಳಿದೆ ನಾ, ಅವಾಗ ಹೇಳಿದೆ, ಏ ಹುಡುಗರಿಗೆ ಬನ್ನ ಚಲೋ ನೋಡಿದೆ ವೈ ಅದಕ್ಕಾರ ಹೆಂಗು ನಿಮ್ಮ ಪಾಠ ಕಲಿಯೋದು ಅಂತ ಅಂದಿದ್ದೆ ನಾ ಅವಂಗ.
ಹಾಂ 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 ಅದು ಹತ್ತತ್ತ ಪಕ್ಕ ಹತ್ತತ್ತ ಬೇರೆ ಐತಿ ಇದು ರೀ.
ಎರಡು ಪಾಠ ಅದು ಹಚ್ಚ ಅಂತ ಹೇಳಿ ಹತ್ತದ ನೋಡ್ತೀನಿ.
ಅದು ಮನಿ ಪ್ಲ್ಯಾಂಟ್ ನೋಡ್ರಿ, ಎಷ್ಟು ಚಂದ ಸಿಗ್ತೈತಿ, ಹೊಸ ಚಿಗುರಾಗೈತಿ.
ಹ್ಞೂ ಹಾಂ ಎಲ್ಲಿ ಯಾವ್ದಾನ ಗಾಡಿ ನಿಲ್ಸಿದಿ ನೀನು?
ಗಾಡಿಗೆ ನಿಲ್ಸೀನಿ ಇಲ್ಲಿ ನೋಡ್ರಿ, ಇದ ಗಾಡಿಗೆ. ಏನೂ ಇಲ್ಲ, ನಾನೇ ತಂದು ಹಿಂಗೆ ಸೈಡಿಗೆ ಹಚ್ಚಿನ್ಯಾ ನೋಡ್ರಿ ಇಲ್ಲಿ ಸಿಗ್ತೈತಿ.
ಹಾಂ ಇಲ್ಲೊಂದು ಐತಿ, ಇದ್ರಾಗ ಒಳಗೊಂದು ಐತಿ ಚಿಗರ ಬಡ್ಡಿಗೆ ಬಿಟ್ಟೈತಿ. ಎಷ್ಟು ಚಂದ ಐತೆ ನಮ್ಮ
ಹಾಂ ಹೌದು ನೋಡ್ರಿ, ಒಳಗೆ ಹೊರ ಹೊಸ ಚಿಗುರು ಬಂದೈತೆ ಅಲ್ಲೊಂದು.
ಮನ್ ಕಿತ್ತ ಹೋಗೈತಿ ನಾ ಒಣಗೆ ಸರಿ ಅಂತೇಳಿ.
ಹಾಂ ನಿಮ್ದು ಇವ್ರಿಗೆ ಯಾವ್ದ್ರೊಂದು ಮೇಲೆ ನಂಬಿಕೆ ಇರಲ್ರಿ, ಪೇಷನ್ಸ್ ಇಲ್ಲದೆ ಇರೋ ಮನುಷ್ಯರೇ ಇದು.
ಪೇಷನ್ಸ್ ಇಲ್ಲ, ತಾಳ್ಮೆ ಕಮ್ಮಿ ಅಷ್ಟ.
ಹಾಂ ಅದೇ ಪೇಷನ್ಸ್ ಅಂತ ತಾಳ್ಮೆನ ಹಿಂದಿ ಒಳಗೆ ಏನಂತಾರೆ ಹೇಳ್ಬಿಡ್ರಿ, ಮೂರು ಭಾಷೆ ಆಗ್ಬಿಡ್ತಾವೆ ಹಿಂದಿ ಒಳಗೆ.
ಹ್ಮ್ ಹ್ಮ್ ಸಬರ್ ಕರೋ ಅಂತಾರ, ಅಷ್ಟು ಗೊತ್ತಿಲ್ಲ ನಮಗೆ ಹಿಂದಿಯೊಳಗೆ.
ಹಾಂ ತಡ್ಕ ತಡ್ಕ ಸವರ್ಕರ ಅಂದ್ರೆ ಹಾಂ
ರುಕೋ ಜರ ಸಬರ್ ಕಷ್ಟ ಗೊತ್ತೈತಿ.
ಆಗ್ತೈತೇನು. ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಐದು ಭಾಷೆ ಅದಾವ್ರಿ ಅವ್ರಿಗೆ, ಐದು ಭಾಷೆ ಗೊತ್ತದಾವ, ಎಲ್ಲ ಅರ್ಧಂಬರ್ಧ.
ಪರ್ಟಿಕ್ಯುಲರ್ ಆಗಿ ಏನೋ ಅಂತಾರ, ಹೋಗ್ಲಿ ಬಿಡ.
ಹ್ಞೂ
ಮತ್ತೆ ನಾನು ಆ್ಯಕ್ಟ್ ಮಾಡಕತ್ತೇನೆ ಏನ ಅಂತಾರ ಹೇಳಕ್ಕೆ ಪಾಠ ಮಾಡಕತ್ತೆ ಹಿಡ್ಕೋ ಸರಿ ಕೆಲಸ ಐತಿ ಮುಂದೆ.
ಹಾಂ ಮನ್ಯಾಗ ನೋಡಿ ಕಲಿಯೋ ಮಕ್ಳು ಅದಾರ, ಕಲ್ತ್ಕೋಬೇಕು ಎಲ್ಲಾನು, ಇಟ್ಕೊಂಡಿರ್ಬೇಕು ಜ್ಞಾನನ.
ಹಾಂ
ಭಾಳ ಹತ್ತೈತ್ರಿ ಮಣ್ಣು ಫುಲ್ ಹಾಕ್ಬಿಟ್ಟಿವಿ, ಸ್ವಲ್ಪ ಲೂಸ್ ಮಾಡಿ ಇಡ್ರಿ.
ಹ್ಞೂ
ಅಷ್ಟು ಹಾಕ್ಬಾರ್ದು ಗೊತ್ತು, ಉಸ್ರ ಅವಕ್ಕೆ ಉಸ್ರಾಡಕ್ಕೆ ಆಗೋದಿಲ್ಲ ಗಿಡಕ್ಕೆ.
ಹೌದೇನ್ರಿ?
ಹಾಂ ತುಂಬ ತುಂಬ.
ಆಯ್ತು ಬಿಡ್ರಿ. ಆದ್ರೆ ನಮ್ಮ ಗಿಡ ಹತ್ತೇವೆ ಎಷ್ಟು ಮಂದಿ ಕಮೆಂಟ್ ಹಾಕಿದ್ರು ನಮ್ಮ ಕೈ ಪ್ರೀತಿಯಿಂದ ಹಚ್ಚಿ ನಾವು ಅದಕ್ಕೆ ಹತ್ತೇವು.
ಹಾಂ ಹಾಂ ಗೊತ್ತು ಬಿಡ್ರಿ ಹತ್ಯಾವು, ಆದರೂ ಒಂದು ಇದು ಆಗೈತಲ್ಲ, ಫುಲ್ ಹಾಕ್ಬಾರ್ದು ಆ ಪರಿ ಮಣ್ಣನ್ನು, ಅರ್ಧ ಇಡ್ಬೇಕು ಮಣ್ಣು.
ಹ್ಞೂ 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 ಇಲ್ಲ ಹತ್ತಕ್ರೆ ಹತ್ತಕ್ರೆ ಬ್ಯಾಡ ಹಿಂಗೆ.
ಒತ್ತಿರಿ, ಅವಕ್ಕೆ ನೋವಾಗಲ್ಲ.
ಹ್ಞೂ ಸಾಕ, ಇದು ಪಾಟ್ ಖಾಲಿ ಐತೆ.
ನೀರು ನೀರು ಸ್ವಲ್ಪ ನೀರು ಹಾಕ್ರಿ. ಹಾಂ ಅದಂಗೆ ಖಾಲಿ.
ನೀರಾಕ್ ಮಮ್ಮಿ.
ಅಜ್ವಾನಿ ಗಿಡ ನೋಡಪ್ಪ.
ಹ್ಞೂ
ಅದ್ ಅದು
ಖಾಲಿ ಊಟ, ಜವಾರಿ ಊಟ, ಜವಾರಿ ಊಟ.
ಹಾಂ ಪಕ್ಕ ಉತ್ತರ ಕನ್ನಡ ಮಂದಿ ಊಟ ನೋಡ್ರಿ, ಜವಾರಿ ಊಟ.
ಪಾಪ ಉತ್ತರ ಕನ್ನಡದವ್ರು ಅಲ್ಲ ಅಲ್ಲ ಮಾತ ಬರಲ್ಲ ಅಂತವು, ಶಬ್ದನ ಬರಲ್ಲ ಅಂತವ್ರಿ.
ನನಗ ಕ್ಯಾವ್ ಹಿಂಗೆ ಮಾತಾಡೋ. ಹ್ಞೂ ಸರಿ ಬಿಡು, ನೀ ಹೇಳ್ದಲ್ಲ.
ಹ್ಞೂ ನಾ ಹೇಳ್ತೀನಿ ಬಿಡ್ರಿ,
ನೀ ದೊಡ್ಡ ಎಷ್ಟು ದೊಡ್ಡ ಪ್ಲೇಟ್ ತೊಗೊಂಡಿಯಲ್ಲ?
ನಂಗೆ ಸಾಕು ಈಗ ಇಷ್ಟು.
ಹೌದನ?
ಬೆಳಿಗ್ಗೆ ನಾಷ್ಟ ಮಾಡಿಲ್ಲ ಗೊತ್ತು ತಾನು ನಾನು ಇವತ್ತು, ಅದಕ್ಕೆ ಹಂಗೆ ಹಸಿವು ಆಗ್ಬಿಟ್ಟಿತ್ತು ಪಾಪ ಹುಡುಗ ಭಾಳ.
ಹ್ಞೂ ಚಲೋ ಮಾಡ್ತೀರಿ. ರೋಡಿಗೆ ದಾರಿ ಕೂತವ್ರಿ ಬಾಗಿಲಿಗೆ.
ಎಲ್ಲಿ ಕೇಳ್ಬಿಟ್ರೆ ಇನ್ನೂ ಹೊರಗೆ ಹೋಗ್ತೀವಿ ನಾವು.
ಹ್ಞೂ ಅಲ್ಲಿ ನಾನು ಎತ್ತರ ಅಲ್ಲಿ ಇಟ್ಟಿಲ್ಲ ಹೆಂಗೆ ಹೆಂಗೆ ಬೇಕು.
ಓ ದಿವಾಲ ಅವ್ವ ಇಲ್ಲ ಸೋಲ್.
ಹ್ಞೂ ಹಾಂ ಆಯ್ತು.
ರೂಮ್ ಎಲ್ಲಿ ಇರ್ತೈತಲ್ಲ ಅಲ್ಲಿ ಉಣ್ಬೇಕಾ ಏನು? ಮನಗ ಅರ್ಥ ಆಗಿರ್ತೈತಿ.
ಅಲ್ಲ, ಇದು ಉತ್ತಮ ಅದು ಮತ್ತನ ಜಲ್ಲಿ ಮನೆ ಜೇಸಿ ಮನೆ ಅದು ಸುಸು ಮನ ತಟ್ಟು.
ಹ್ಞೂ
ಹ್ಞೂ
ಅದು ಮಾನ ಮತ್ತೆ ಪಟ್ಟಿ ಹೋಗಿ ಮತ್ತೆ ಬಂದಿತ್ತು.
ಹಾಂ, ಅದು ಬ್ರಷ್ ಮಾಡೋದು, ಬಟ್ಟೆ ಒಗೆಯೋದು, ಬಾಂಡೆ ತಿಕ್ಕೋದು,
ಮತ್ತೆ
ಹ್ಞೂ
ಮತ್ತಿದು ಮತ್ತಿದು ಆಟ ಆಡೋದು ಇಲ್ಲ.
ಇವಿಷ್ಟು ಮನೆ ಹೇಳಿದ್ರ. ಹ್ಞೂ
ಹ್ಞೂ ಇದು ಆಟ ಆಡೋದು. ಈ ಬಟ್ಟೆ ಯಾಕೆ ಇಟ್ಟೇನೆ ಎಲ್ಲ ಹಂಗೆ ಬಿದ್ದ ನೋಡಿ, ನಾ ಈಗ ನೋಡಿದೆ.
ಒಗಿಬೇಕು ಈಗ ಇಷ್ಟು ಬಟ್ಟೆನ.
ಎಲ್ಲಿ ಒಗಿಬೇಕಾವ ಬ ತೊಳೆದು ಹಾಕ್ಬೇಕಾ?
ಒಗದ್ ಬರ್ತೀನಿ ಎಲ್ಲಾರು.
ಹೋಗಿ ಬರ್ತಿ. ಹ್ಞೂ ಹಾಂ, ನಮ್ಮ ತನು ಇಷ್ಟತನ ಹೋಮ್ ಟೂರ್ ಮಾಡಿದೆ ರೀ. ಇದು ಬಟ್ಟೆ ಒಗೆಯೋದು ಅದು.
ಒನ್ ಊಟ ಮಾನ.
ಇದು ಊಟ ಮಾಡೋದು ಹಾಲು, ಒಂದು ಊಟ ಮಾಡೋದು, ಟೂ ಆಟ ಆಡ, ಫೋರ್ ರೂಮ್
ಟೂ ಟೂ ಆಟ ಅಲ್ಲ. ಮಟನ.
ಫೋರ್ ರೂಮ್ ಮಕ್ಕೊಳ್ಳೋದು.
ಮಕ್ಕೊಳೋದು,
ಹ್ಞೂ ಹ್ಞೂ
ಮನೆ ಅಲ್ಲಿ ಮಾನ.
ತ್ರೀ ಅಡ್ಗೆ ಮನೆ ಅಡ್ಗೆ ಮಾಡೋದು,
ತ್ರೀ ಅಡಿಗೆ ಮನೆ ಅಡಿಗೆ ಮಾಡೋದು. ಅದು ಫೈ ಇಸಿ ಮಾಡೋದು, ಇಸಿ ಮಾಡೋದು, ಇಸಿ ಮಾಡೋದು.
ಫೈವ್ ಮಾನ.
ಹಾಂ ಹಾಂ
ಅದು ಏಟಲ್ಲ, ಅದು ತಟ್ಟು ಸುಸು ಮಾನ.
ಹಾಂ, ಶಾಕ್ ಬಿಡು.
ಗಟ್ಟರ ಸುಸು ಮಾಡೋದು.
ಗಟ್ರ ಸುಸುಗ್ ಮಾಡೋದಾ? ರಿಪೀಟ್ ರಿಪೀಟ್ ಎರಡು ಸಲ ಆತನೀಗ.
ಹಾಂ,
ಸರಿ ಮುಗಿಸ್ಲ್ಯಾಪ. ಹ್ಞೂ, ಊಟ ಮಾಡೋಣ ಬರ್ರಿ ಎಲ್ಲಾರು, ಊಟ ಮಾಡೋಣ್ರಿ. ಹ್ಞೂ ಹಾಂ,
ಆ ಯಾ ಮಟ್ಟ ಬಿಟ್ಟ.
ಎಷ್ಟು ಶೋಗು ನಿಂದು.
ಈಗ ನೋಡ್ರಿ ಅವರು ಗಿರಣಿ ಕಳ್ಸಾಕತ್ತೀನಿ ರಾಗಿ ಹಾಕ್ಸ್ಕೊಂಬರಕ್ಕೆ ಹಿಟ್ಟು.
ಹೋಗ್ಬೇಕಲ್ಲ, ತರೋದು ನಾವ, ಹಾಕ್ಸ್ಕೊಂಬರೋದು ನಾವ, ಮುದ್ದಿನ ನಾವು ಮಾಡ್ಬಿಡ್ತೀವಿ.
ಹಾಂ, ಅಂದ್ರೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ರೀ. ಹಾಂ, ಏನು ರೀ ಯಜಮಾನ್ರೆ, ಹೋಗಿ ಹಿಟ್ಟು ಹಾಕ್ಸ್ಕೊಂಬರ್ರಿ, ಬಿಸಿ ಮುದ್ದೆ ಮಾಡ್ಕೊಡ್ತೀನಿ ರಾತ್ರಿಗೆ.
ಹ್ಞೂ ರೀ. ಬಂದು ಮುದ್ದೆ ಮಾ ಇಲ್ಲ, ನೀವು ಕುಂದ್ರಿ ಬಂದು.
ಏನಂದ್ರೆ ಬೇಗ ಬರ್ರಿ.
ಅಲ್ರಿ ಅಲ್ರಿ, ನೀವು ಬಿಸಿನೀರಿಗೆ ಹಾಕಿಟ್ರಿ, ನಾ ಬಂದು ಮುದ್ದೆ ತಿರ್ಗಿ ಉಣಿಸ್ಬಿಡ್ತೇನೆ ಅಂದ್ರೆ.
ಹಾಂ ಹಾಂ, ಈಗ ರೊಟ್ಟಿ ಊಟ ಆಗೈತಲ್ರಿ, ರಾತ್ರಿಗೆ ರಾತ್ರಿಗೆ
ಈಗ ರೊಟ್ಟಿ ಮಾಡಿದ್ರೆ ಮತ್ತೆ ಅನ್ನ ಪಲ್ಯ ನಾವು ತಗೊಂಡ್ವಲ್ಲ.
ರಾತ್ರಿ ರಾತ್ರಿ ಹಾಂ ಮುದ್ದೆ ಮ ರಾತ್ರಿ ನಾ ಮಾಡ್ತೀನಿ ಬನ್ನಿ. ಅದಕ್ಕೆ ತಂಬಳಿ ಬಸ್ಸಾರು ಉಪ್ಸಾರು ಏನೇನು ಅಂತಾರಲ್ಲ ಅಂತೊಂಬ.
ಹಿಂಗೈತೆ ನೋಡ್ರಿ ನಮ್ಮ ಮನ್ಯಾಗ ಸಮಪಾಲು, ಗಂಡ ಹೆಂಡತಿ ಮೇಲೆ ಕೀಳಿಲ್ಲ ನಮ್ಮ ಮನ್ಯಾಗ.
ಹೌದ್ರಿ, ಹಿಂಗೆ ಇರ್ಬೇಕ್ರಿ.
ಉಳಿಸ್ತಾಡ್ರಿ ಒಂದ್ಸಲ ಬೆಂಕಿ.
ನಮ್ಗೆ ಹಂಗೆ ಹಚ್ಚಿರ್ತಾರೆ, ಬೆ ನಮ್ಗೆ ಬೆಂಕಿನ ಹಚ್ಚಿಬಿಟ್ಟಿರ್ತಾರೆ ಉರ್ಸಲ್ಲ.
ಬಾಯ್ ತನ್ನಿ, ಬಾಯ್.
ಬಾಬಾ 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 ಬಾಬಾ.
ಹಾಂ ಬಾ, ಟಾಟಾ ಬಾಯ್ ಬಾಯ್ ಪಪ್ಪ, ಟಾಟಾ ಬಾಯ್. ಇವ್ರು ನೋಡ್ರಿ ಗಾಡಿ ತೊಗೊಂಡಿಲ್ಲ ಆಟ ಆಡತ್ತಾರ. ನನಗೂ ಬಾಂಡೆ ಆದವು ರೀ, ಇನ್ನೊಂದಿಷ್ಟು ಅದಾವು, ಎಲ್ಲ ತಿಕ್ಕಿಟ್ಟಿನಿ. ಬಟ್ಟೆ ತಂದು ಇಟ್ಟಿನಿ ಹಿಂದೆಲ್ಲ, ಈ ಬಟ್ಟೆ ಒಗಿಬೇಕು. ಗುಳ್ಗಿನ ಯಾಕಂದ್ರೆ ಮೂರು ದಿನ ಕೋರ್ಸ್ ಅಂತಾರೆ, ಮೂರು ದಿನ ತಪ್ಪದೆ ತಗೋರಿ ಅಂದಾರಂತ. ನೋಡೋಣ, ಮೂರು ದಿವ್ಸ ತೊಗೊಂಡು ಕಡಿಮೆ ಆಗುತ್ತೆ ಏನೋ.
ನೋಡಿ ಹಂಗೆ ಆಗ್ತಾರ ನೋಡ್ರಿ, ಹಂಗೆಲ್ಲ ಗೊತ್ತಾಗ್ಬೇಕ್ರಿ. ಇಲ್ವಾ ನೋಡ್ಬಾ, ಅವ ಹೆಂಗೆ ಹಾಕ್ತಾರ ಪಾಪ, ಅದು ಹೆಂಗೆ ಇದು ಎಲ್ಲ ಕೇಳ್ತಿರ್ತಾನೆ ರೀ. ಭಾಳ ಹಾಕ್ಸಿದಿಲ್ಲ ರೀ, ಕಮ್ಮಿ ಆಗೈತೆ ಅಲ್ರಿ, ಬಿಸಿಲು ಒಂದು ಐತಿ ಈಗ.
ಈಗ ನೋಡ್ರಿ ಅಷ್ಟು ಮುಗೀತಿಲ್ಲ, ಮುಂಜಾನೆ ಅಡಿಗೆ ಮುಗೀತಿಲ್ಲ, ಬಟ್ಟೆ ಒಗ್ಗರಣೆ ಇದ್ದಿಲ್ಲ, ಅದು ಬಾಂಡೆ ಎಲ್ಲ ಇತ್ತಲ್ಲ ರೀ, ಅದು ಮುಗ್ಸಿನಿಲ್ಲ ರೀ. ಈಗೆಲ್ಲ ಕ್ಲೀನಿಂಗ್ ಇತ್ತು, ಅದು ಮುಗ್ಸೋಗಿನಿಲ್ಲ. ಮತ್ತು ಹಿಂದಲ್ಲ ಈಗ ಸ್ವಲ್ಪ ಫ್ರೆಶ್ ಮಾಡೋಣ ಅಂದ್ರೆ ಇಲ್ಲಿ ಈಗ ಈಗ ನೋಡ್ರಿ ರಾಗಿ ಹಾಕ್ಸ್ಕೊಂಬಂದಾರ. ಇದು ಸ್ವಲ್ಪ ಆರಾಕ್ ಬಿಟ್ಟು ಇದನ್ನ ಆರಾಕ್ ಬಿಟ್ಟು ಇದನ್ನ ಬೇರೆದಕ್ಕೆ ಹಾಕಿಡ್ತೀನಿ ರೀ. ಯಾಕಂದ್ರೆ ಅದು ಪೂರ್ತಿ ನೋಡ್ರಿ ಹಿಟ್ಟು ಮುಳುಗಿದ್ದೈತಿ ಡಬ್ಬೆ ಎಲ್ಲ, ಬೇರೆದಕ್ಕೆ ಹಾಕಿದಂತ ತಿಕ್ಕಿ ಇಟ್ಕೋಬೇಕು. ಇದ್ರಾಗ ಶಾವಿಗೆ ಇಷ್ಟ ಉಳ್ದಿದ್ದು ರೀ ಅವು, ಅವ್ನು ತೆಗಿಸಿ ಹೇಳಿದ್ದೆ ಇದನ್ನ ಒಯ್ರಿ ಅಂತೇಳಿ ಶಾವಿಗೆ ಹಾಕಿ ಡಬ್ಬೆ ಅದು. ಆ ಶಾವಿಗೆ ಒಂದು ಎದಕ್ಕಾರ ಮತ್ತು ಅದಕ್ಕೊಂದು ಡಬ್ಬಿ ಇನ್ನೊಂದು ಡಬ್ಬಿ ಹಾಕ್ಬೇಕು. ನೆಕ್ಸ್ಟು ಜಾಮೂನ್ ಪ್ಯಾಕೆಟ್ ತೊಂಬಾರ ಮನು ಏನೋ ಜಾಮೂನ್ ಅಂತ, ಅದಕ್ಕೆ buy one get one free ಐತೆ ಅಂದ್ರೆ ಎರಡು ಬಂದವು. ಮತ್ತು ಅಗಸೆ ಬೀಜ ತಂಬರಿ ಅಂತೀರಿ ನಾನು ಬೇಕಂತೇಳಿ ಅಗಸೆ ಬೀಜ ತಂದಾರ. ನಾನು ಇಷ್ಟೊಂದು ಸೇಲ್ ಮಾಡ್ಬೇಕು ರೀ ಈಗ. ಆದರೆ ಈಗ ಮಾಡಿದ್ರೆ ಈಗ ಮಾಡ್ಬೋದ್ರಿ, ಕೆಲಸ ಐತಿ. ಆದ್ರೆ ಈಗ ಮಾಡೋದಿಲ್ಲ, ಸ್ವಲ್ಪ ನಾನು ಹೋಗಿ ರೆಸ್ಟ್ ಮಾಡ್ತೀನಿ. ಬೆನ್ನು ಸಿಕ್ಕಾಪಟ್ಟೆ ಬಂದೈತಿ, ಇದು ನೀನು ಚೇಂಜ್ ಆಗೈತೆ, ಕೆಮ್ಮಿ ಕೆಮ್ಮಿ ಕೆಮ್ಮಿ. ಗುಳ್ಗಿನ ತೊಗೊಂಡಿಲ್ಲ ಇವತ್ತು ಬೆಳಿಗ್ಗೆ, ಇದನ್ನ ಮಾಡಿದ್ದು ಬರೀ ಕೆಲಸ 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 ಆಯಿತು. ಈಗ ಊಟ ಆಗಿ ಅಲ್ಲೇ ಭಾಳ ಆತು, ತೊಗೊಂತೀನಿ ರೀ, ಏನಾಗಲ್ಲ. ಗುಳ್ಗೆ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಇಲ್ಲ ಮಾಡ್ತೀನೋ ಅಂತ ಮಕ್ಕೊಳೋದ್ರೆ ಯಾರು ಮಾಡಲ್ಲ, ಮೊಬೈಲಾಗ ಇರುತ್ತೆ ಕೈಯಾಗ ಇದು ಬಿಡ್ತೈತಲ್ಲ, ಮತ್ತು ಬೇರೆ ಏನಾರು ಮಾಡ್ಕೊ ಕೂತ್ಕೋತೀನಿ. ನನ್ನ ಮುಖ ನೋಡ್ರಿ ಚೇಂಜ್ ಆಗೈತಿ, ಶೈನಿಂಗ್ ಶೈನಿಂಗ್ ಅನ್ನಕತ್ತೈತಿ, ಕಾಣಾಕ್ತೈತಿ ಅನ್ನಕತ್ತೈತಲ್ಲ, ಕಾಣಾಕ್ತೈತಿ ರೀ.
ನೋಡಿ ಫ್ರೆಂಡ್, ನಮ್ಮ ಮಮ್ಮಿ ಈಗ ಜಾಮೂನ್ ಮಾಡಕ್ ಕುಂತಾಳ ಹಂಗ. ಲೇ.
ಅವ್ರು ಏನು ಹೇಳ್ತಾರೆ ಅದು ಅವತ್ತು ಆಗ ಬೇಕ್ರಿ. ಮತ್ತು ಈಗ ಇದಕ್ಕೆ ಅವಾಗೆಲ್ಲ ಇಷ್ಟು ಹಠ ಮಾಡ್ತಿದ್ದೆಲ್ಲ, ಈಗ ಭಾಳ ಹಠ ಮಾಡತ್ತಾರ. ಹಾಗಾಗಿ ಹೋಲ್ಬಿಡಿ, ಏನು ಕೇಳ್ತಾರಲ್ಲ ಮಕ್ಳು ಅಂತೇಳಿ ಮಾಡಾತ್ತೀನಿ.
ಮಮ್ಮಿ
ಇನ್ನು ರಾತ್ರಿ ಅಡ್ಗಿದ್ದು ಇನ್ನೂ ಪ್ಲ್ಯಾನ್ ಇಟ್ಟಿಲ್ಲ ರೀ. ಅಲ್ಲಿ ಪಾ ಅಲ್ಲಿ ಪಾಕ ರೆಡಿ ಐತ್ರಿ, ಅಲ್ಲೇ ಎಣ್ಣೆ ಕಾಯಕನ ಇನ್ನೂ ಇಟ್ಟಿಲ್ಲ, ಇಡ್ತೀನಿ.
ನೀರು ಹಾಕೊಂಡೆ.
ಇವನೀಗ ಎಲ್ಲ ಉಂಡೆ ಮಾಡ್ಕೊಳತ್ತೀನಿ ರೀ. ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಒಂಬತ್ತು ಗಂಟೆ ಆಯ್ತು. ಜಾಮೂನ್ ಮಾಡೋದೆಲ್ಲ ಮುಗೀತ್ರಿ. ಅನ್ನಕ್ಕೆ ಇಟ್ಟೀನಿ, ಅದಕ್ಕೆ ಜೊತೆಗೆ ಏನಾದರೂ ಮಾಡಿದ್ರೆ ಆಯ್ತು ಅಂತೇಳಿ. ಈ ಬೆಳಗ್ಗೆಯಿಂದ ಅಂದ್ರೆ ರಾತ್ರಿ ಈಗ ಒಂಬತ್ತುವರೆ ಈಗ ಯಜಮಾನ್ರು ಬರ್ತಾರೆ, ಇನ್ನೇನು ಬರೋ ಹೊತ್ತಾತ್ರ ಅಲ್ಲೇ ಹತ್ತಾಗತೈತಿ. ಇಷ್ಟಾತು ನೋಡ್ರಿ ದಿನವಿಡೀ ಇಷ್ಟು ಕೆಲಸ ಮಾಡ ಮಾಡಿ ಮಕ್ಕೊಳತ್ಲೆ ಸಾಕು ಸಾಕಾಗತೈತಿ. ಮತ್ತು ಸಿಗ್ತೇನೆ ಮುಂದಿನ ಲಾಗಲ್ಲಿ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಆಮೇಲೆ ಜಾಮೂನ್ ನೋಡ್ರಿ ಸಖತ್ತಂದು ಸಖತ್ತಾಗಿ ಬಂದು ಭಾಳ ಏನು ಮೂರನೇ ಸರಿ ನಾ ಮಾಡಾಕತ್ತಿ, ಮೂರನೇ ಸರಿ ಮಾತ್ರ ಪರ್ಫೆಕ್ಟ್ ಬಂದವು. ನೋಡ್ತಿರ್ಬೋದು ನೀವು ಹೆಂಗಾಗ್ಯಾವ ಅಂತೇಳಿ. ಅದು ಲೆಮನ್ ಹಿಂಡಿರ್ತೀವಲ್ಲ ರೀ, ಪಾಕ ಗಟ್ಟಿ ಗಟ್ಟಿ ಆಗ್ಬಾರ್ದು ಅಂತೇಳಿ ಅದ್ರ ಬೀಜ ಅದು ಅಷ್ಟೇ, ಮತ್ತೇನಿಲ್ಲ. ಸಖತ್ತಾಗೈತೆ ಟೇಸ್ಟ್ ಮಾತ್ರ, ಪರ್ಫೆಕ್ಟಾಗಿ ಮಾಡೀನಿ, ಅದೊಂದು ಖುಷಿ ಆಯ್ತು ನನಗೆ. ಇದೊಂದು ಸ್ವೀಟ್ ಮಾಡೋಕೆ ಆಗ್ಬಿಡ್ತ್ರಿ ಇದೊಂದು ಪಾತ್ರೆ ನಮ್ಮ ಮನ್ಯಾಗ. ನಾನು ಬರೀ ಸ್ವೀಟ್ಗೆ ಅಷ್ಟೇ ತಗೋತೀನಿ ಇದನ್ನು. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಈ ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟಪಟ್ಟು ಮಾಡೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾದ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋಣ ನೋಡಿರಿ. ನಿಜವಾಗಿ ಭಾಳ ಅಂದ್ರೆ ಭಾಳ ಹೋಪ್ ಇಟ್ಕೊಂಡು ಮಾಡಿರೋ ಅಂಥ ಲಾಗ್ ಇದು. ಹೋಲ್ ಡೇ ರುಟೀನ್ ತೋರ್ಸೋಣ, ಎಷ್ಟೆಲ್ಲ ಕೆಲಸ ಆಗುತ್ತೆ ಮನ್ಯಾಗ, ಮಕ್ಕಳು, YouTube, ಮನೆ ಕ್ಲೀನಿಂಗು ಎಲ್ಲ ನೋಡ್ಕೊಂಡು ಹೋಗೋದು. ಆಮೇಲೆ ಎಲ್ಲದಕ್ಕೂ ಯಾವ ಥರದ ಟೈಮ್ ಸೆಟ್ ಮಾಡ್ಕೊಂಡಿರ್ತೀನಿ, ಎಲ್ಲದು ಹೇಗೆ ನಿಭಾಯಿಸ್ತೀನಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಬೇಕಾಯ್ತು. ಎಷ್ಟೋ ಜನ ಕಮೆಂಟ್ ಮಾಡ್ತಿದ್ರಿ, ನೀವೆಲ್ಲನೂ ಹೆಂಗೆ ಮಾಡ್ಕೊಂಡು ಹೋಗ್ತೀರಿ ಅಂತೇಳಿ. ಹಾಗಾಗಿ ಈ ಲಾಗ್ ಮಾಡಿದೆ. Thank you.